ಗರುಡ ಪಕ್ಷಿಯ ಎಂಟು ಜ್ಞಾನದ ಮಾತುಗಳನ್ನು ಯಾರು ಕೇಳುತ್ತಾರೋ ಅವರು ಎಂದಿಗೂ ಬಡವರಾಗಿರುವುದಿಲ್ಲ. ಒಂದು ಕಾಡಿನಲ್ಲಿ ಒಂದು ಗರುಡ ತನ್ನ ಹೆಂಡತಿಯೊಂದಿಗೆ ಒಂದು ಆಲದ ಮರದ ಮೇಲೆ ಇರುತ್ತಿತ್ತು. ಒಂದು ದಿನ ಗರುಡ ಹಾಗೂ ಅದರ ಪತ್ನಿ ಆಲದ ಮರದ ಮೇಲೆ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಗರುಡನ ಪತ್ನಿ ಹೇಳಿತು, ಹೇ ಪ್ರಾಣಕಾಂತ, ನೀವು ಇಲ್ಲಿಯವರೆಗೆ ನನಗೆ ಹೇಳದೇ ಇರುವ ವಿಷಯವನ್ನು ನಾನು ತಿಳಿದುಕೊಳ್ಳಬೇಕೆಂದಿದ್ದೇನೆ. ಅದು ತುಂಬ ರೋಚಕವಾಗಿರಲಿ ಮತ್ತು ಜ್ಞಾನವರ್ಧಕವಾಗಿರಲಿ. ಆಗ ಗರುಡ ಹೇಳಿತು, ಒಬ್ಬಳು ಶ್ರೀಮಂತ ಸಹೋದರಿ ಮತ್ತು ಬಡ ಸಹೋದರನ ಕಥೆಯನ್ನು ನಿನಗೆ ಹೇಳುತ್ತೇನೆ. ಇಂದಿನ ಕತೆ ತುಂಬ ರೋಚಕವಾಗಿದೆ ಮತ್ತು ಜ್ಞಾನವರ್ಧಕವಾಗಿದೆ. ಇದರಿಂದ ನೀವು ಎಂಟು ಜ್ಞಾನದ ನುಡಿಮುತ್ತುಗಳನ್ನು ಕಲಿಯಬಹುದು. ಇದನ್ನು ಕೇಳಿ ಯಾವುದೇ ವ್ಯಕ್ತಿ ತುಂಬ ಸುಲಭವಾಗಿ ಬಡತನದಿಂದ ಹೊರಬರಬಹುದು. ಓ ಪ್ರಿಯತಮೆ, ಒಂದಾನೊಂದು ಕಾಲದಲ್ಲಿ ನಡೆದ ಘಟನೆಯಾಗಿದೆ. ಒಂದು ನಗರದಲ್ಲಿ ಒಬ್ಬ ಶ್ರೀಮಂತನು ವಾಸವಿದ್ದನು. ಆ ರೈತನ ಮನೆಯಲ್ಲಿ ಅವಳಿ ಮಕ್ಕಳು ಹುಟ್ಟಿದ್ದರು. ಅವಳಿ ಮಕ್ಕಳಲ್ಲಿ ಒಬ್ಬ ಮಗ, ಇನ್ನೊಬ್ಬ ಮಗಳಾಗಿದ್ದಳು. ರೈತನು ತನ್ನ ಮಗನ ಹೆಸರನ್ನು ರೋಹನ್ ಎಂದು ಇಟ್ಟನು. ಪುತ್ರಿಯ ಹೆಸರು ಕಮಲ ಎಂದು ಇಟ್ಟನು. ಇತ್ತ ಕಡೆ ರೋಹನ್ ಹಾಗೂ ಕಮಲಾ ಇಬ್ಬರು ದೊಡ್ಡವರಾಗುತ್ತಾ ಸಾಗಿದರು. ಇಬ್ಬರು ಮದುವೆ ವಯಸ್ಸಿಗೆ ಬಂದರು. ಈಗ ರೈತನಿಗೆ ತನ್ನ ಮಕ್ಕಳ ಮದುವೆ ಚಿಂತೆ ಕಾಡತೊಡಗಿತು. ಒಂದು ದಿನ ರೈತನು ಯಾವುದೋ ಕೆಲಸಕ್ಕಾಗಿ ಪಟ್ಟಣಕ್ಕೆ ಹೋದನು. ಅಲ್ಲಿಗೆ ಹೋದ ಮೇಲೆ ಒಬ್ಬ ವ್ಯಾಪಾರಿಯ ಪುತ್ರನು ಅವನಿಗೆ ಇಷ್ಟವಾದನು. ಆ ವ್ಯಾಪಾರಿಯ ಪುತ್ರನೊಂದಿಗೆ ಅವನು ತನ್ನ ಮಗಳು ಕಮಲಾಳ ಮದುವೆ ಮಾಡಿದನು. ಈ ರೀತಿಯಲ್ಲಿ ಕಮಲ ಮದುವೆಯಾಗಿ ತನ್ನ ಗಂಡನೊಂದಿಗೆ ತವರು ಮನೆಯನ್ನು ಬಿಟ್ಟು ಹೊರಟು ಹೋದಳು. ಮಗಳನ್ನು ಗಂಡನ ಮನೆಗೆ ಕಳುಹಿಸಿಕೊಟ್ಟ ಮೇಲೆ ರೈತನು ತನ್ನ ಮಗನ ಮದುವೆಯ ಬಗ್ಗೆ ಯೋಚಿಸಿದನು. ಮಗಳಂತೂ ತನ್ನ ಗಂಡನ ಮನೆಯಲ್ಲಿ ಹಾಯಾಗಿದ್ದಾಳೆ. ಈಗ ನಾನು ನನ್ನ ಮಗನ ಮದುವೆಯನ್ನು ಮಾಡಬೇಕು. ನನ್ನ ಮಗನ ವಿವಾಹವಾದರೆ ನನ್ನ ಉಳಿದ ಜೀವನವನ್ನು ನಾನು ನಿಶ್ಚಿಂತೆಯಿಂದ ಕಳೆಯುತ್ತೇನೆ. ಸೊಸೆ ಹಾಗೂ ಮೊಮ್ಮಕ್ಕಳ ಜೊತೆಗೆ ನಾನು ಆರಾಮಾಗಿ ನನ್ನ ಜೀವನವನ್ನು ಕಳೆಯಬಹುದು ಎಂದು ಯೋಚಿಸುತ್ತಿದ್ದನು. ಮತ್ತೆ ಗರುಡ ತನ್ನ ಪತ್ನಿಯಲ್ಲಿ ಹೇಳಿತು, ಓ ಪ್ರಿಯತಮೆ, ಭಗವಂತನ ಲೀಲೆ ತುಂಬ ವಿಚಿತ್ರವಾಗಿದೆ. ಭಗವಂತನು ಯಾವಾಗ ಯಾರನ್ನು ಬಡವರನ್ನಾಗಿ ಮಾಡುತ್ತಾನೋ ಗೊತ್ತಿಲ್ಲ, ಯಾವಾಗ ಯಾರನ್ನು ಶ್ರೀಮಂತರನ್ನಾಗಿ ಮಾಡುತ್ತಾನೋ ಗೊತ್ತಿಲ್ಲ. ಈ ರೈತನ ವಿಷಯದಲ್ಲೂ ಕೂಡ ಅದೇ ರೀತಿ ನಡೆಯಿತು. ಒಂದು ದಿನ ಆ ರೈತನು ಭಯಾನಕ ರೋಗಕ್ಕೆ ತುತ್ತಾದನು. ಅವನ ಮಗನು ತನ್ನ ತಂದೆಯ ಈ ಪರಿಸ್ಥಿತಿಯನ್ನು ನೋಡಿ ದುಃಖಿತನಾದನು. ಅವನು ತನ್ನ ತಂದೆಯನ್ನು ಒಳ್ಳೆಯ ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದನು. ತುಂಬಾ ದುಬಾರಿ ಬೆಲೆಯ ಔಷಧಿಯನ್ನು ತಂದೆಗೆ ನೀಡತೊಡಗಿದನು. ಕ್ರಮೇಣ ಅವರ ಸಂಪತ್ತೆಲ್ಲವೂ ರೈತನ ಚಿಕಿತ್ಸೆಗಾಗಿ ಖರ್ಚಾಗತೊಡಗಿತು. ಈ ರೀತಿಯಲ್ಲಿ ಅವನು ತನ್ನ ತಂದೆಗೆ ಚಿಕಿತ್ಸೆ ಕೊಡಿಸುತ್ತಾ ರೈತನ ಪುತ್ರನು ತುಂಬಾ ಕಂಗಾಲಾದನು. ಆದರೂ ಅವನ ತಂದೆಯ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಕಂಡುಬರುವುದಿಲ್ಲ. ಯಾವುದೇ ಔಷಧಿಯು ರೈತನ ರೋಗದ ಮೇಲೆ ಪರಿಣಾಮಕಾರಿಯಾಗದಿದ್ದಾಗ ಒಂದು ದಿನ ರೈತನು ಮಗನನ್ನು ತನ್ನ ಬಳಿಗೆ ಕರೆದನು ಮತ್ತು ತನ್ನ ಮಗ ರೋಹನ್ನಲ್ಲಿ ಹೇಳಿದನು, ಹೇ ಪುತ್ರ, ಯಾವುದೇ ಕೆಲಸವು ಮನುಷ್ಯನ ಸಾಮರ್ಥ್ಯಕ್ಕೆ ನಿಲುಕದೇ ಇದ್ದಾಗ, ಯಾವುದೇ ಪ್ರಯೋಜನವಾಗದಿದ್ದಾಗ ಅದನ್ನು ಭಗವಂತನ ಮೇಲೆ ಬಿಟ್ಟು ಬಿಡಬೇಕು. ಆದ್ದರಿಂದ ಮಗ, ಈಗ ನೀನು ನನ್ನ ಚಿಂತೆಯನ್ನು ಬಿಟ್ಟು ಬಿಡು. ನಿನ್ನ ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ನನ್ನದೆಲ್ಲವೂ ಈಗ ಮುಗಿದು ಹೋಗಿದೆ. ಇಂದಲ್ಲ ನಾಳೆ ಈ ಪ್ರಪಂಚವನ್ನು ಬಿಟ್ಟು ನಾನು ಹೋಗಲೇಬೇಕು. ಈಗ ನೀನು ನನ್ನ ಚಿಂತೆಯನ್ನು ಬಿಟ್ಟು ಬಿಡು. ನೀನು ಮದುವೆ ಮಾಡಿಕೊಂಡು ನಿನ್ನ ಸಂಸಾರವನ್ನು ನೋಡಿಕೊ.
ತನ್ನ ತಂದೆಯ ಬಾಯಿಂದ ಈ ಮಾತನ್ನು ಕೇಳಿ ರೋಹನ್ ಮೌನವಾದನು. ಅವನಾದರೂ ಏನು ಮಾಡಲು ಸಾಧ್ಯ? ಅವರ ಮನೆಯಲ್ಲಿದ್ದ ಹಣವೆಲ್ಲವೂ ಅವನ ತಂದೆಯ ರೋಗದ ಚಿಕಿತ್ಸೆಗಾಗಿ ಖರ್ಚಾಗಿ ಹೋಗಿತ್ತು. ಮತ್ತೆ ರೋಹನ್ ಹೇಳಿದನು, ಅಪ್ಪಾಜಿ, ನಿಮಗೆ ಯಾವುದು ಸರಿಯೋ ನೀವು ಹಾಗೆ ಮಾಡಿ. ಇದಾದ ಮೇಲೆ ರೈತನು ಮಗನ ಮದುವೆಯನ್ನು ಒಬ್ಬಳು ಬಡ ಹುಡುಗಿಯೊಂದಿಗೆ ಮಾಡಿದನು. ಮದುವೆಯಾದ ಕೆಲವು ದಿನಗಳಲ್ಲಿ ಆ ರೈತನ ಸಾವಾಯಿತು. ತಂದೆಯ ಸಾವಿನ ನಂತರ ಅವರ ಅಂತಿಮ ಸಂಸ್ಕಾರವನ್ನು ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಯಿತು. ರೋಹನ್ ಮನೆ ಹೊಲಗದ್ದೆಗಳೆಲ್ಲವನ್ನೂ ತಂದೆಯ ಅನಾರೋಗ್ಯದ ಖರ್ಚು ವೆಚ್ಚಕ್ಕಾಗಿ ಮೊದಲೇ ಮಾರಾಟ ಮಾಡಿದ್ದನು. ಅಳಿದುಳಿದ ಸ್ವಲ್ಪ ಹಣವೂ ಕೂಡ ಅವನ ತಂದೆಯ ಅಂತಿಮ ಸಂಸ್ಕಾರಕ್ಕೆ ಖರ್ಚಾಗಿ ಹೋಗಿತ್ತು. ಈ ಪ್ರಕಾರದಲ್ಲಿ ಅವನು ತುಂಬಾ ಬಡವನಾದನು. ಇದರಿಂದ ಕಂಗಾಲಾದ ರೋಹನನು ಊರಿನ ಹೊರಗೆ ಒಂದು ಚಿಕ್ಕ ಗುಡಿಸಲನ್ನು ಕಟ್ಟಿಕೊಂಡು ವಾಸಿಸತೊಡಗಿದನು. ಮತ್ತೊಬ್ಬರ ಹೊಲದಲ್ಲಿ ಕೂಲಿ ಆಳಾಗಿ ದುಡಿದು ತನ್ನ ಹೆಂಡತಿ ಮಕ್ಕಳ ಹೊಟ್ಟೆಯನ್ನು ತುಂಬಿಸುತ್ತಿದ್ದನು. ಮತ್ತೊಂದು ಕಡೆ ರೋಹನ್ ಸಹೋದರಿ ಕಮಲಾಳನ್ನು ದೊಡ್ಡ ವ್ಯಾಪಾರಿಯ ಮನೆಗೆ ಮದುವೆ ಮಾಡಿಕೊಡಲಾಗಿತ್ತು. ಅವಳು ತನ್ನ ಅಣ್ಣನ ಸ್ಥಿತಿಯ ಬಗ್ಗೆ ತಿಳಿದುಕೊಂಡಳು. ಶ್ರೀಮಂತ ಸಹೋದರಿಯು ತನ್ನ ಬಡ ಅಣ್ಣನನ್ನು ದ್ವೇಷಿಸತೊಡಗಿದಳು. ಮತ್ತೆ ಯೋಚಿಸತೊಡಗಿದಳು, ಈಗ ನನ್ನ ಅಣ್ಣ ಬಡತನದಿಂದ ತುಂಬಾ ಕಂಗಾಲಾಗಿದ್ದಾನೆ. ಮನೆ ಹೊಲಗದ್ದೆ ಎಲ್ಲವೂ ಮಾರಾಟವಾಗಿದೆ. ಅವನ ಬಳಿ ಈಗ ಏನೂ ಉಳಿದಿಲ್ಲ. ಈ ಪರಿಸ್ಥಿತಿಯಲ್ಲಿ ಅವನು ನನ್ನ ಮನೆಗೆ ಬಂದರೆ ನನ್ನ ಮೈದುನನ ಹೆಂಡತಿ ಮತ್ತು ಭಾವನ ಹೆಂಡತಿ ಇಬ್ಬರೂ ನನ್ನನ್ನು ಕೀಳಾಗಿ ನೋಡಲು ಶುರು ಮಾಡುತ್ತಾರೆ. ಮತ್ತೆ ನನ್ನನ್ನು ಅಪಮಾನ ಮಾಡುತ್ತಾರೆ. ನನ್ನ ಬಗ್ಗೆ ತಮಾಷೆ ಮಾಡುತ್ತಾರೆ. ಇವಳ ತವರು ಮನೆಯವರಂತೂ ತುಂಬಾ ಬಡವರಾಗಿದ್ದಾರೆ ಎಂದುಕೊಳ್ಳುತ್ತಾರೆ. ಇದರಿಂದ ನನ್ನ ಮಾನ ಮರ್ಯಾದೆಯೆಲ್ಲ ಹೋಗುತ್ತದೆ. ಕಮಲ ತನ್ನ ಶ್ರೀಮಂತಿಕೆಯಿಂದಾಗಿ ಸ್ವಂತ ಅಣ್ಣನೊಂದಿಗೆ ಸಂಬಂಧವನ್ನು ಕಡಿದುಕೊಂಡಳು. ಅವಳು ತನ್ನ ಅಣ್ಣನನ್ನು ತನ್ನ ಮನೆಗೆ ಕರೆಯುತ್ತಿರಲಿಲ್ಲ. ತಾನು ಕೂಡ ತವರಿಗೆ ಹೋಗುತ್ತಿರಲಿಲ್ಲ. ಈಗ ಅವಳ ಅಣ್ಣ ರೋಹನ್ನಿಗೂ ಕೂಡ ತನ್ನ ತಂಗಿ ತನ್ನನ್ನು ಏಕೆ ದ್ವೇಷ ಮಾಡುತ್ತಾಳೆ ಎಂದು ಅರ್ಥವಾಗುತ್ತದೆ. ಆದ್ದರಿಂದ ರೋಹನ್ ಕೂಡ ತನ್ನ ತಂಗಿಯ ಮನೆಗೆ ಎಂದಿಗೂ ಹೋಗುವುದಿಲ್ಲ. ಈ ರೀತಿಯಲ್ಲಿ ಕಮಲ ತನ್ನ ಬಡ ಅಣ್ಣನಿಂದ ದೂರವಿದ್ದು ತನ್ನ ಗಂಡನ ಮನೆಯಲ್ಲಿ ಐಷಾರಾಮಿ ಜೀವನ ನಡೆಸುತ್ತಾಳೆ. ಇತ್ತ ಕಡೆ ರೋಹನ್ ತನ್ನ ಪತ್ನಿಯೊಂದಿಗೆ ಹಾಗೋ ಹೀಗೋ ಮಾಡಿ ಆ ಗುಡಿಸಲಿನಲ್ಲಿ ತನ್ನ ಜೀವನವನ್ನು ಕಳೆಯುತ್ತಾನೆ. ಈ ರೀತಿಯಲ್ಲಿ ಮುಂದೆ ಗರುಡನು ತನ್ನ ಪತ್ನಿಗೆ ಕಥೆಯನ್ನು ಹೇಳುತ್ತಾ ಸಾಗಿದನು. ಕೆಲವು ವರ್ಷಗಳ ನಂತರ ಕಮಲಾಳ ಮಗನ ಮದುವೆ ನಿಶ್ಚಯವಾಯಿತು. ಆದರೆ ತನ್ನ ಅಣ್ಣ ರೋಹನ್ನಿಗೆ ಮದುವೆಯ ಆಮಂತ್ರಣವನ್ನು ಕಳಿಸಲಿಲ್ಲ. ತನ್ನ ತಂಗಿಯ ಮಗನ ಮದುವೆಯಾಗುತ್ತಿದೆ ಎಂದು ತಿಳಿದ ತಕ್ಷಣ ರೋಹನನು ತುಂಬಾ ಪ್ರಸನ್ನನಾದನು. ಈ ವಿಷಯವನ್ನು ತನ್ನ ಪತ್ನಿ ಸುಶೀಲಾಳಿಗೆ ಹೋಗಿ ತಿಳಿಸಿದನು. ನನ್ನ ತಂಗಿಯ ಮಗನ ಮದುವೆ ಇದೆ, ಅದಕ್ಕಾಗಿ ನಾವೆಲ್ಲರೂ ತಂಗಿಯ ಮನೆಗೆ ಹೋಗಬೇಕು ಎಂದನು. ರೋಹನನ ಪತ್ನಿ ಸುಶೀಲಾಳಿಗೂ ಕೂಡ ಈ ಮಾತನ್ನು ಕೇಳಿ ತುಂಬಾ ಖುಷಿಯಾಯಿತು. ಸುಶೀಲಾ ಯೋಚಿಸಿದಳು, ತನ್ನ ನಾದಿನಿಯ ಮಗನ ಮದುವೆ ಇದೆ, ಈ ನೆಪದಲ್ಲಿ ಆದರೂ ನಾನು ನನ್ನ ನಾದಿನಿಯನ್ನು ಭೇಟಿಯಾಗುತ್ತೇನೆ ಮತ್ತು ಅವರ ಮನೆಯನ್ನು ನೋಡಿಕೊಂಡು ಬರುತ್ತೇನೆ ಎಂದು ಖುಷಿಯಾಗಿ ತನ್ನ ಗಂಡನಲ್ಲಿ ಹೇಳಿದಳು. ನಾನು ಅವಶ್ಯವಾಗಿ ನಿಮ್ಮ ಜೊತೆ ಬರುತ್ತೇನೆ, ಆದರೆ ನಾದಿನಿಯು ನಮಗೆ ಆಮಂತ್ರಣ ಪತ್ರಿಕೆಯನ್ನು ಕಳಿಸಿದ್ದಾಳೆಯೇ? ತನ್ನ ಪತ್ನಿಯ ಬಾಯಿಂದ ಈ ಮಾತನ್ನು ಕೇಳಿ ರೋಹನ್ ಸುಮ್ಮನಾದನು ಮತ್ತು ಹೇಳಿದನು, ಆಮಂತ್ರಣ ಪತ್ರಿಕೆಯಂತೂ ಬರಲಿಲ್ಲ, ಮತ್ತೊಬ್ಬರಿಂದ ತಂಗಿಯ ಮಗನ ಮದುವೆ ಎಂದು ನನಗೆ ಸುದ್ದಿ ತಲುಪಿದೆ. ಆಮಂತ್ರಣ ನೀಡದಿದ್ದರೂ ವ್ಯತ್ಯಾಸವೇನಾಗುತ್ತದೆ? ಹೇಗಿದ್ದರೂ ನನ್ನ ತಂಗಿಯ ಮಗನ ಮದುವೆಯಲ್ಲವೇ?
ಆಗ ಸುಶೀಲಾ ಹೇಳಿದಳು, ನೀವು ಹೇಳುವುದು ಸರಿ, ನಿಮ್ಮ ತಂಗಿಯ ಮಗನ ಮದುವೆ ಇದೆ. ಆದರೆ ಆಮಂತ್ರಣವಿಲ್ಲದೆ ನಾದಿನಿಯ ಮನೆಗೆ ಹೋಗುವುದು ಉಚಿತವಲ್ಲ. ನೀವು ಕೂಡ ಅಲ್ಲಿಗೆ ಹೋಗುವುದು ಸರಿಯಲ್ಲ. ಆಗ ರೋಹನ್ ತನ್ನ ಪತ್ನಿಗೆ ತಿಳಿ ಹೇಳಿದನು, ಪ್ರಿಯೆ, ನನ್ನ ತಂಗಿಯ ಗಂಡನ ಮನೆಯವರು ತುಂಬಾ ಶ್ರೀಮಂತರು. ಅವರಿಗೆ ನಮ್ಮ ನೆನಪೇ ಇರುವುದಿಲ್ಲ. ಬಹುಶಃ ಅವರು ನಮಗೆ ಆಮಂತ್ರಣ ಪತ್ರಿಕೆಯನ್ನು ಕಳುಹಿಸಿರಬಹುದು. ಆದರೆ ಆಮಂತ್ರಣ ಪತ್ರಿಕೆಯನ್ನು ತೆಗೆದುಕೊಂಡು ಬಂದವನು ನಮಗೆ ತಲುಪಿಸದೆ ಹೋಗಿರಬಹುದು. ಆದ್ದರಿಂದ ಪ್ರಿಯೆ, ನೀನು ಯಾವುದೇ ಯೋಚನೆಯನ್ನು ಮಾಡಬೇಡ. ಮಕ್ಕಳನ್ನು ತಯಾರು ಮಾಡಿ ನನ್ನ ಜೊತೆ ತಂಗಿಯ ಮನೆಗೆ ಬಾ, ಹೋಗೋಣ. ತನ್ನ ಗಂಡನ ಈ ಮಾತನ್ನು ಕೇಳಿ ಸುಶೀಲಾ ಹೇಳಿದಳು, ಓ ಪ್ರಿಯ, ಹೋಗಬೇಕೆಂದರೆ ನೀವು ಹೋಗಬಹುದು. ನಾನು ಆಮಂತ್ರಣವಿಲ್ಲದೆ ಅಲ್ಲಿಗೆ ಬರುವುದಿಲ್ಲ. ತನ್ನ ಪತ್ನಿಯ ಬಾಯಿಯಿಂದ ಇಂತಹ ಮಾತುಗಳನ್ನು ಕೇಳಿ ರೋಹನ್ ಹೇಳಿದನು, ನಿನಗೆ ಇದೇ ಸರಿ ಎಂದು ತೋರಿದರೆ ನೀನು ಮಕ್ಕಳೊಂದಿಗೆ ಮನೆಯಲ್ಲೇ ಇರು. ನಾನು ಒಬ್ಬನೇ ಕಮಲಾಳ ಮನೆಗೆ ಹೋಗುತ್ತೇನೆ. ಒಂದು ವೇಳೆ ನಾನು ಅಲ್ಲಿಗೆ ಹೋಗದೇ ಇದ್ದರೆ ಕಮಲಾಳ ತಂಗಿ ಹಾಗೂ ಅಕ್ಕ ಕಮಲಾಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳಬಹುದು. ಅವರು ಹೇಳಬಹುದು, ಖರ್ಚಾಗುತ್ತದೆ ಎಂದು ನಿನ್ನ ಅಣ್ಣ ಮದುವೆಗೆ ಬರಲಿಲ್ಲ ಎಂದು ತೋರುತ್ತದೆ ಎಂದು ಹೇಳಬಹುದು. ಹೀಗೆ ಹೇಳಿ ರೋಹನ್ ಮನೆಯಿಂದ ಹೊರಟು ಹೋದನು. ಇತ್ತ ಕಡೆ ಗರುಡ ತನ್ನ ಪತ್ನಿಗೆ ಕಥೆಯನ್ನು ಮುಂದುವರಿಸುತ್ತಾ ಹೇಳಿದನು, ಓ ಪ್ರಿಯೆ, ರೋಹನ್ ತುಂಬಾ ಬಡವನಾಗಿದ್ದನು. ತನ್ನ ತಂಗಿಯ ಮಗನಿಗೆ ಬಟ್ಟೆಯನ್ನು ಖರೀದಿಸಲು ಕೂಡ ಅವನ ಬಳಿ ಹಣವಿರಲಿಲ್ಲ. ಆದ್ದರಿಂದ ಅವನು ಮತ್ತೊಬ್ಬರಿಂದ ಸಾಲವನ್ನು ಪಡೆದುಕೊಂಡನು. ಸಾಲ ಪಡೆದ ಹಣದಿಂದ ತನ್ನ ತಂಗಿ ಕಮಲಾಳಿಗೆ ಮತ್ತು ಅವರ ಮಕ್ಕಳಿಗೆ ಸುಂದರವಾದ ಬೆಲೆ ಬಾಳುವ ಬಟ್ಟೆಯನ್ನು ಖರೀದಿಸಿದನು ಮತ್ತು ಆ ಬಟ್ಟೆಯನ್ನು ತೆಗೆದುಕೊಂಡು ತನ್ನ ತಂಗಿಯ ಮನೆ ಕಡೆ ಹೊರಟನು. ಬರಿಗಾಲಿನಲ್ಲಿ ನಡೆಯುತ್ತಾ ಸಾಗಿ ಸಂಜೆಯಾಯಿತು. ಅವನು ಹೋಗಿ ತನ್ನ ತಂಗಿಯ ಮನೆಯ ಬಾಗಿಲ ಬಳಿ ಬಂದನು. ಬಾಗಿಲ ಒಂದು ಬದಿ ಹೋಗಿ ನಿಂತನು. ತನ್ನ ತಂಗಿ ಹೊರಬರುವುದನ್ನೇ ಕಾಯತೊಡಗಿದನು. ಆಗ ಕಮಲಾಳ ಅಕ್ಕನ ದೃಷ್ಟಿ ರೋಹನ್ನ ಮೇಲೆ ಬಿತ್ತು. ಅವಳು ರೋಹನ್ನನ್ನು ಗುರುತಿಸಿದಳು. ಅವಳ ಅಕ್ಕ ಕಮಲಾಳಿಗೆ ಹೋಗಿ ಹೇಳಿದಳು, ಹೇ ಕಮಲ, ಇಂದು ನಿನ್ನ ಅಣ್ಣ ಮನೆಗೆ ಬಂದಿದ್ದಾನೆ. ಬಾಗಿಲ ಎದುರಿಗೆ ನಿಂತಿದ್ದಾನೆ. ಕಮಲಾ ತನ್ನ ಅಕ್ಕನ ಬಾಯಿಯಿಂದ ಈ ಮಾತನ್ನು ಕೇಳುತ್ತಿದ್ದಂತೆ ಅವಳಲ್ಲಿ ಕೇಳತೊಡಗಿದಳು, ಅಕ್ಕ, ನನ್ನ ಅಣ್ಣ ನಮ್ಮ ಮನೆಯ ಬಾಗಿಲ ಬಳಿ ಬಂದಿದ್ದಾನೆಯೇ? ಅವನು ಯಾವ ಸ್ಥಿತಿಯಲ್ಲಿ ಬಂದಿದ್ದಾನೆ? ಅವನು ಎಂತಹ ಬಟ್ಟೆಯನ್ನು ತೊಟ್ಟಿದ್ದಾನೆ? ಎಂದಾಗ ಅವಳಕ್ಕ ಹೇಳಿದಳು, ನಿನ್ನ ಅಣ್ಣನು ಹರಿದು ಹೋದ ಹಳೆಯ ಬಟ್ಟೆಯನ್ನು ತೊಟ್ಟು ಬಾಗಿಲ ಬಳಿ ನಿಂತುಕೊಂಡಿದ್ದಾನೆ. ಅವನು ನಿನ್ನ ಬರುವಿಕೆಗಾಗಿ ಕಾಯುತ್ತಿದ್ದಾನೆ. ಇದನ್ನು ಕೇಳಿ ಕಮಲಾಳಿಗೆ ತುಂಬಾ ಸಿಟ್ಟು ಬಂದಿತು. ಎಲ್ಲರ ಕಣ್ಣನ್ನು ತಪ್ಪಿಸಿಕೊಂಡು ತನ್ನ ಅಣ್ಣನ ಬಳಿ ಬಂದಳು. ಇತ್ತ ಕಡೆ ಕಮಲ ತನ್ನ ಬಳಿ ಬರುತ್ತಿರುವುದನ್ನು ನೋಡಿ ರೋಹನನ ಮುಖ ಖುಷಿಯಿಂದ ಅರಳಿತು. ತನ್ನ ತಂಗಿಯನ್ನು ನೋಡಿದ ರೋಹನನ ಕಣ್ಣುಗಳಲ್ಲಿ ಕಣ್ಣೀರು ಇಳಿಯಿತು. ಇದಾದ ಮೇಲೆ ಕಮಲ ಬಂದು ಅಣ್ಣನನ್ನು ಎಲ್ಲರ ಕಣ್ಣು ತಪ್ಪಿಸಿಕೊಂಡು ಯಾರಿಗೂ ತಿಳಿಯದ ಹಾಗೆ ಮನೆಯ ಹಿಂದಿನ ಕೋಣೆಗೆ ಕರೆದುಕೊಂಡು ಹೋದಳು. ಮತ್ತೆ ಹೇಳಿದಳು, ಹೇ ಅಣ್ಣ, ಅಷ್ಟಕ್ಕೂ ಇಲ್ಲಿಗೆ ಬರಲು ನಿನಗೆ ಯಾರು ಆಮಂತ್ರಣವನ್ನು ನೀಡಿದ್ದರು? ಆಗ ರೋಹನ್ ಹೇಳಿದನು, ತಂಗಿ, ನೀನಂತೂ ನಿನ್ನ ಅಣ್ಣನನ್ನು ಸಂಪೂರ್ಣವಾಗಿ ಮರೆತು ಹೋಗಿದ್ದೆ. ಆದರೆ ನನ್ನ ತಂಗಿಯ ಮಗನ ಮದುವೆ ಇದೆ ಎಂದು ನನಗೆ ಯಾರೋ ಹೇಳಿದರು. ಆದ್ದರಿಂದ ನಾನು ನಿನಗಾಗಿ ಹಾಗೂ ನಿನ್ನ ಮಗನಿಗಾಗಿ ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಇಲ್ಲಿಗೆ ಬಂದಿದ್ದೇನೆ. ಅಣ್ಣನ ಬಾಯಿಯಿಂದ ಈ ಮಾತನ್ನು ಕೇಳಿ ಕಮಲ ಹೇಳಿದಳು, ಹೇ ಅಣ್ಣ, ನೀನು ಈ ರೀತಿ ನಾಚಿಕೆ ಇಲ್ಲದವನಂತೆ ನನ್ನ ಮನೆಗೆ ಬರಬಾರದಿತ್ತು. ನೀನು ಈ ರೀತಿಯಲ್ಲಿ ಹರಿದು ಹೋದ ಹಳೆಯ ಬಟ್ಟೆಯನ್ನು ತೊಟ್ಟು ನನ್ನ ಮನೆಗೆ ಬಂದಿದ್ದೀಯ. ಇದು ತುಂಬಾ ನಾಚಿಕೆಗೇಡಿನ ವಿಷಯ. ನಿನಗಂತೂ ಮರ್ಯಾದೆ ಇಲ್ಲವೆಂದರೆ ನನ್ನ ಮರ್ಯಾದೆ ಬಗ್ಗೆ ಆದರೂ ನೀನು ಚಿಂತೆ ಮಾಡಬೇಕಿತ್ತು. ನನ್ನ ಮಾನ ಗೌರವದ ಬಗ್ಗೆಯಾದರೂ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು.
ಕಮಲಾಳ ಬಾಯಿಂದ ಇಂಥ ಕಟು ಮಾತುಗಳನ್ನು ಕೇಳಿ ರೋಹನನ ಕರುಳು ಚುರ್ರೆಂದಿತು. ರೋಹನನು ತನ್ನ ತಂಗಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳತೊಡಗಿದನು. ಸಹೋದರಿ, ನನ್ನನ್ನು ಕ್ಷಮಿಸು. ನನ್ನಿಂದಾಗಿ ಇಲ್ಲಿ ನಿನ್ನ ಮರ್ಯಾದೆ ಹೋಗುತ್ತದೆ ಎಂದು ನನಗೆ ಗೊತ್ತಿರಲಿಲ್ಲ. ನಿನ್ನ ತವರು ಮನೆಯವರು ಯಾರೂ ಬರಲಿಲ್ಲ ಎಂದು ನಿನಗೆ ಕೆಟ್ಟ ಹೆಸರು ಬರದೇ ಇರಲಿ ಎಂದು ಮತ್ತು ನಿನ್ನ ತಂಗಿ ಹಾಗೂ ಅಕ್ಕ ಇಬ್ಬರೂ ನಿನಗೆ ಇದರ ಬಗ್ಗೆ ಬೈಯದೇ ಇರಲಿ ಎಂದು ನಾನು ಈ ಮದುವೆಗೆ ಬಂದಿದ್ದೆ. ನನ್ನಿಂದಾಗಿ ನಿನಗೆ ಅಪಮಾನವಾಗುತ್ತದೆ ಎಂದು ನನಗೆ ಮೊದಲೇ ಗೊತ್ತಿದ್ದರೆ, ನಾನು ಬಂದಿರುವುದರಿಂದ ನಿನಗೆ ಇಷ್ಟೊಂದು ಸಿಟ್ಟು ಬರುತ್ತದೆ ಎಂದು ನನಗೆ ತಿಳಿದಿದ್ದರೆ ನಾನು ಎಂದಿಗೂ ಇಲ್ಲಿಗೆ ಬರುತ್ತಿರಲಿಲ್ಲ. ರೋಹನನ ಮಾತು ಕೇಳಿ ಕಮಲ ಸ್ವಲ್ಪ ಶಾಂತವಾದಳು ಮತ್ತು ಅಣ್ಣನಲ್ಲಿ ಹೇಳಿದಳು, ನೀನು ಇಲ್ಲಿಗೆ ಬಂದಿದ್ದೀಯಾ ಎಂದ ಮೇಲೆ ನನ್ನ ಒಂದು ಮಾತನ್ನು ಗಮನವಿಟ್ಟು ಕೇಳು. ಎಲ್ಲಿಯವರೆಗೆ ನನ್ನ ಮಗನ ಮದುವೆ ಮುಗಿಯುವುದಿಲ್ಲವೋ ಅಲ್ಲಿಯವರೆಗೆ ಇದೇ ಕೋಣೆಯಲ್ಲಿ ಬಿದ್ದಿರು. ಎಂದಿಗೂ ಈ ಕೋಣೆಯಿಂದ ಹೊರಬರುವ ಪ್ರಯತ್ನ ಮಾಡಬೇಡ. ನಿನ್ನನ್ನು ಯಾರಾದರೂ ನೋಡಿದರೆ ನನಗೆ ಇಲ್ಲಿ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಇರುವುದಿಲ್ಲ. ಅವರು ಕಮಲಾಳ ಅಣ್ಣ ಬಿಕಾರಿ ಎಂದು ಹೇಳಬಹುದು. ಊಟದ ಬಗ್ಗೆ ಹೇಳಬೇಕೆಂದರೆ ಯಾವಾಗ ಊಟ ರೆಡಿಯಾಗುತ್ತದೆ ನಾನು ಊಟದ ತಟ್ಟೆಯನ್ನು ನಿನ್ನ ಕೋಣೆಗೆ ತಲುಪಿಸುತ್ತೇನೆ. ಊಟ ಮಾಡಿ ಹಿಂದಿನ ಬಾಗಿಲಿನಿಂದ ಸುಮ್ಮನೆ ನಿನ್ನ ಮನೆಗೆ ಹೊರಟು ಹೋಗು. ಆಯ್ತು ಸಹೋದರಿ, ನಾನು ಇಂದು ರಾತ್ರಿಯೇ ನನ್ನ ಊರಿಗೆ ಮರಳುತ್ತೇನೆ. ಆದರೆ ನಿನ್ನಲ್ಲಿ ನನ್ನ ಒಂದು ವಿನಂತಿ ಇದೆ. ನಿನಗಾಗಿ, ಭಾವನಿಗಾಗಿ ಮತ್ತು ಮಕ್ಕಳಿಗಾಗಿ ನಾನು ಪ್ರೀತಿಯಿಂದ ತಂದಿರುವ ಬಟ್ಟೆಯನ್ನು ನಿನ್ನ ಬಳಿ ಇಟ್ಟುಕೋ. ಕಮಲಾಳು ತನ್ನ ಅಣ್ಣನಿಂದ ಬಟ್ಟೆಯನ್ನು ತೆಗೆದುಕೊಂಡು ಕೋಣೆಯಿಂದ ಹೊರಟು ಹೋದಳು. ಹೋಗುವಾಗ ಆ ಕೋಣೆಗೆ ಹೊರಗಿನಿಂದ ಬಾಗಿಲು ಹಾಕಿದಳು. ಆ ಕತ್ತಲೆ ಕೋಣೆಯಲ್ಲಿ ಕುಳಿತು ರೋಹನ್ ತನ್ನ ತಂಗಿ ಮರಳಿ ಬರುವುದನ್ನೇ ಕಾಯತೊಡಗಿದನು. ಇಷ್ಟು ಕಥೆಯನ್ನು ಹೇಳಿದ ಮೇಲೆ ಗರುಡ ಕೆಲವು ಕ್ಷಣ ಕಥೆಯನ್ನು ಹೇಳುವುದನ್ನು ನಿಲ್ಲಿಸಿತು. ಆಗ ಗರುಡನ ಪತ್ನಿ ಕೇಳಿತು, ಓ ಪ್ರಾಣಕಾಂತ, ಕತೆ ತುಂಬಾ ರೋಚಕವಾಗಿದೆ ಮತ್ತು ಜ್ಞಾನವರ್ಧಕವಾಗಿದೆ. ನೀವು ಕಥೆಯನ್ನು ಮುಂದುವರಿಸಿ. ಆಗ ಗರುಡ ಮುಂದೆ ಕತೆ ಹೇಳುತ್ತಾ ಸಾಗಿತು. ಓ ಪ್ರಿಯೆ, ರೋಹನ್ ಕತ್ತಲೆಯಲ್ಲಿ ಕುಳಿತು ತನ್ನ ತಂಗಿಯ ಬರುವಿಕೆಗಾಗಿ ಕಾಯತೊಡಗಿದನು. ನನ್ನ ತಂಗಿ ನನಗಾಗಿ ಊಟವನ್ನು ತೆಗೆದುಕೊಂಡು ಬರಬಹುದು. ಇಂದಂತೂ ನನಗೆ ಸ್ವಾದಿಷ್ಟವಾದ ಭೋಜನ ಊಟ ಮಾಡಲು ದೊರೆಯಬಹುದು ಎಂದುಕೊಂಡನು. ಇತ್ತ ಕಡೆ ತನ್ನ ಅಣ್ಣನನ್ನು ಕೋಣೆಯಲ್ಲಿ ಬಂದ್ ಮಾಡಿದ ನಂತರ ಅವನ ತಂಗಿಯು ತನ್ನ ಮನೆಯ ಕೆಲಸದಲ್ಲಿ ತೊಡಗಿಕೊಂಡಳು. ಮದುವೆ ಕೆಲಸದಲ್ಲಿ ಎಷ್ಟೊಂದು ನಿರತಳಾಗಿದ್ದಳು ಎಂದರೆ ತನ್ನ ಅಣ್ಣ ಕೋಣೆಯಲ್ಲಿ ಇದ್ದಾನೆ ಎನ್ನುವುದನ್ನು ಕೂಡ ಅವಳಿಗೆ ಮರೆತು ಹೋಗಿರುತ್ತದೆ. ಮತ್ತು ಇತ್ತ ಕಡೆ ಸಮಯ ಕಳೆಯುತ್ತಿದ್ದಂತೆ ಹಸಿವು ನೀರಡಿಕೆಯಿಂದ ರೋಹನನ ಹೊಟ್ಟೆಯು ಚುರುಗುಡಲು ಪ್ರಾರಂಭವಾಯಿತು. ಅವನ ಪರಿಸ್ಥಿತಿ ದಯನೀಯ ಸ್ಥಿತಿಗೆ ತಲುಪಿತು. ತನ್ನ ತಂಗಿಯನ್ನು ಕೂಗಿ ಕರೆಯುತ್ತಿರುತ್ತಾನೆ. ಈ ರೀತಿಯಲ್ಲಿ ರೋಹನನು ಕತ್ತಲೆಯ ಕೋಣೆಯಲ್ಲಿ ಇದ್ದು ಮೂರು ದಿನಗಳು ಕಳೆದು ಹೋದವು. ಆಗ ರೋಹನನಿಗೆ ತನ್ನ ಹೆಂಡತಿ ಮಕ್ಕಳು ನೆನಪಾದರು. ಆಗ ರೋಹನ್ ಯೋಚಿಸಿದನು, ಒಂದು ವೇಳೆ ಇಲ್ಲಿಗೆ ಯಾರೂ ಬರದೇ ಹೋದರೆ, ನಾನು ಸತ್ತು ಹೋದರೆ ನನ್ನ ಹೆಂಡತಿ ಮಕ್ಕಳನ್ನು ಯಾರು ನೋಡಿಕೊಳ್ಳುತ್ತಾರೆ? ನಾನಿಲ್ಲದಿದ್ದರೆ ನನ್ನ ಹೆಂಡತಿ ಮಕ್ಕಳ ಪಾಲನೆ ಪೋಷಣೆ ಹೇಗೆ ಸಾಧ್ಯ? ಇತ್ತ ಕಡೆ ರೋಹನ್ ಯೋಚಿಸುತ್ತಾ ಪ್ರಜ್ಞೆ ತಪ್ಪುವ ಹಂತಕ್ಕೆ ತಲುಪಿದನು. ಈ ಸಂದರ್ಭದಲ್ಲಿ ಕಮಲಾಳ ಅಕ್ಕ ಆ ಕೋಣೆಯ ಎದುರಿನಿಂದ ನಡೆದುಕೊಂಡು ಹೋಗುತ್ತಿರುತ್ತಾಳೆ. ರೋಹನನ ಕಿವಿಯಲ್ಲಿ ಕಮಲಾಳ ಅಕ್ಕನ ಗೆಜ್ಜೆಯ ಶಬ್ದ ಕೇಳಿಸುತ್ತಿದ್ದಂತೆ ರೋಹನ್ ಸಂಪೂರ್ಣವಾದ ಶಕ್ತಿಯಿಂದ ಬಾಗಿಲನ್ನು ಬಡಿಯಲು ಶುರು ಮಾಡಿದನು. ಕಮಲಾಳ ಅಕ್ಕನು ಕೋಣೆಯ ಒಳಗಿನಿಂದ ಯಾರೋ ಬಾಗಿಲು ಬಡಿಯುತ್ತಿರುವುದನ್ನು ನೋಡಿ ಬಾಗಿಲನ್ನು ತೆರೆದು ನೋಡಿದಳು ಮತ್ತು ಒಳಗಡೆ ರೋಹನನ್ನು ನೋಡಿ ಚಕಿತಳಾದಳು ಮತ್ತು ಕೇಳಿದಳು, ಅಣ್ಣ, ನೀನು ಈ ಕೋಣೆಯಲ್ಲಿ ಯಾರು ನಿನ್ನನ್ನು ಇಲ್ಲಿ ಕೂಡಿಟ್ಟಿದ್ದಾರೆ? ಆಗ ರೋಹನನು ಅವಳ ಮಾತಿಗೆ ಯಾವುದೇ ಉತ್ತರವನ್ನು ನೀಡುವುದಿಲ್ಲ.
ಕಮಲಾಳ ಅಕ್ಕ ಮತ್ತೊಮ್ಮೆ ಕೇಳಿದಳು. ಆಗ ರೋಹನನು ಅಸಲಿ ಸತ್ಯವನ್ನು ಮುಚ್ಚಿಟ್ಟನು ಮತ್ತು ಸುಳ್ಳು ಹೇಳಿದನು. ನಾನು ಈ ಕೋಣೆಯಲ್ಲಿ ಆರಾಮ್ ತೆಗೆದುಕೊಳ್ಳುತ್ತಿದ್ದೆ. ಆಗ ಯಾರೋ ಗೊತ್ತಿಲ್ಲದೆ ಹೊರಗಿನಿಂದ ಈ ಕೋಣೆಯ ಬಾಗಿಲನ್ನು ಹಾಕಿದರು. ಆಗ ನಾನು ಈ ಕೋಣೆಯಲ್ಲಿ ಬಂದಾದೆ. ಸಹೋದರಿ, ಒಂದು ವೇಳೆ ನೀನು ಇಲ್ಲಿಗೆ ಬರದೇ ಹೋಗಿದ್ದರೆ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತಿತ್ತು. ಇಷ್ಟು ಹೇಳಿ ರೋಹನ್ ಮನೆಯ ಹಿಂದಿನ ಬಾಗಿಲಿನಿಂದ ಸುಮ್ಮನೆ ಹೊರಟು ಹೋದನು ಮತ್ತು ತನ್ನ ಮನೆಯ ಹಾದಿ ಹಿಡಿದನು. ಮೂರು ದಿನದಿಂದ ನೀರಡಿಕೆ ಹಸಿವಿನಿಂದ ಬಳಲುತ್ತಿದ್ದ ರೋಹನನು ತನ್ನ ಮನೆಯ ಹಾದಿಯನ್ನು ಹಿಡಿದನು. ಹೀಗೆ ನಡೆಯುತ್ತಾ ತುಂಬ ದೂರ ಸಾಗಿದನು. ದಾರಿ ಮಧ್ಯದಲ್ಲಿ ಅವನಿಗೆ ತಲೆ ಸುತ್ತು ಬಂದಂತಾಗಿ ಇನ್ನೇನು ಅವನು ಕೆಳಕ್ಕೆ ಬೀಳಬೇಕೆನ್ನುವಷ್ಟರಲ್ಲಿ ಅಲ್ಲಿಗೆ ಒಬ್ಬರು ವಯಸ್ಸಾದ ಅಮ್ಮ ಬಂದು ತಲುಪಿದರು. ಆ ವಯಸ್ಸಾದ ಅಮ್ಮ ರೋಹನ್ ಕೆಳಕ್ಕೆ ಬೀಳುವುದಕ್ಕಿಂತ ಮೊದಲು ಅವನನ್ನು ಹಿಡಿದುಕೊಂಡರು. ಇಷ್ಟು ಕಥೆಯನ್ನು ಹೇಳಿದ ಮೇಲೆ ಗರುಡನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡನು. ಸ್ವಲ್ಪ ಸಮಯದ ನಂತರ ಗರುಡ ತನ್ನ ಪತ್ನಿಗೆ ಮತ್ತೆ ಕತೆ ಹೇಳಲು ಶುರು ಮಾಡಿದನು. ಈಗ ರೋಹನನು ವಯಸ್ಸಾದ ಅಮ್ಮನ ಮಡಿಲಲ್ಲಿ ಮಲಗಿದ್ದನು. ಆ ವಯಸ್ಸಾದ ಅಮ್ಮ ಸಾಕ್ಷಾತ್ ಮಹಾದೇವಿಯಾಗಿದ್ದಳು. ರೋಹನನ ಪತ್ನಿ ಸುಶೀಲಾ ಪ್ರತಿದಿನ ದೇವಿ ಮಾತೆಯನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಸಂಪೂರ್ಣವಾಗಿ ಶ್ರದ್ಧಾಭಾವದಿಂದ ಮಾತೆಯನ್ನು ಪೂಜಿಸುತ್ತಿದ್ದಳು. ಆದ್ದರಿಂದ ಯಾವಾಗ ರೋಹನ್ ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದನೋ ಆಗ ದೇವಿ ಮಾತೆ ಪ್ರತ್ಯಕ್ಷವಾಗಿ ರೋಹನನನ್ನು ಹಿಡಿದುಕೊಂಡಳು. ಅವನ ತಲೆಯನ್ನು ತನ್ನ ಮಡಿಲಿನಲ್ಲಿ ಇಟ್ಟು ಮಲಗಿಸಿದಳು. ರೋಹನನಿಗೆ ಎಚ್ಚರವಾದಾಗ ಅವನು ದೇವಿ ಮಾತೆಗೆ ಪ್ರಣಾಮವನ್ನು ಸಲ್ಲಿಸಿ ತನ್ನ ಮನೆಯ ಕಡೆಗೆ ಹೊರಟನು. ಅದೇ ಸಮಯದಲ್ಲಿ ವಯಸ್ಸಾದ ಅಮ್ಮ ಹೇಳಿದಳು, ನೀನು ಎಲ್ಲಿಂದ ಬರುತ್ತಿದ್ದೀಯಾ ಮತ್ತು ಈ ಕಡೆ ಎಲ್ಲಿಗೆ ಹೋಗಿದ್ದೆ? ಆಗ ರೋಹನ್ ಹೇಳಿದನು, ಹೇ ಮಾತೆ, ನನ್ನ ತಂಗಿಯ ಮಗನ ಮದುವೆ ಇತ್ತು. ಇದೇ ಕಾರಣದಿಂದಾಗಿ ನಾನು ನನ್ನ ತಂಗಿಯ ಮನೆಯಿಂದ ಮರಳಿ ಬರುತ್ತಿದ್ದೆ. ಈ ಕಡೆ ನನ್ನ ಹಳ್ಳಿ ಇದೆ, ನಾನು ನನ್ನ ಹಳ್ಳಿಯ ಕಡೆಗೆ ಹೋಗುತ್ತಿದ್ದೆ. ಆಗ ವಯಸ್ಸಾದ ಅಮ್ಮ ರೋಹನ್ನಲ್ಲಿ ಹೇಳಿದಳು, ನೀನು ತಪ್ಪು ತಿಳಿದುಕೊಳ್ಳುವುದಿಲ್ಲ ಎಂದರೆ ನಾನೊಂದು ಮಾತು ಕೇಳುತ್ತೇನೆ. ಆಗ ರೋಹನ್ ಹೇಳಿದನು, ಕೇಳಮ್ಮ, ಏನು ಕೇಳಬೇಕೆಂದಿದ್ದೀಯಾ? ಆಗ ವಯಸ್ಸಾದ ಅಮ್ಮ ಕೇಳಿದಳು, ಮಗ, ಒಂದು ವೇಳೆ ನೀನು ತಂಗಿಯ ಮನೆಯಿಂದ ಮರಳಿ ಬರುತ್ತಿದ್ದರೆ ಅಲ್ಲಿ ಮದುವೆ ನಡೆದಿದ್ದರೆ ನೀನು ಬರೀ ಕೈಯಲ್ಲಿ ಹೋಗುತ್ತಿದ್ದೀಯಾ? ನಿನ್ನ ತಂಗಿಯು ನಿನ್ನ ಹೆಂಡತಿ ಮಕ್ಕಳಿಗಾಗಿ ಏನನ್ನೂ ನೀಡಲಿಲ್ಲವೇ? ವಯಸ್ಸಾದ ಅಮ್ಮನ ಬಾಯಿಂದ ಇಂಥ ಮಾತುಗಳನ್ನು ಕೇಳಿ ರೋಹನನ ಕಣ್ಣುಗಳಿಂದ ಕಣ್ಣೀರು ಇಳಿಯಿತು. ಇದಾದ ಮೇಲೆ ರೋಹನ್ ಆ ವಯಸ್ಸಾದ ಅಮ್ಮನಿಗೆ ಅರ್ಥಾತ್ ದೇವಿ ಮಾತೆಗೆ ನಡೆದ ಘಟನೆಯ ಎಲ್ಲ ವಿವರವನ್ನು ಹೇಳಿದನು. ಅವನ ಬಾಯಿಂದ ಎಲ್ಲವನ್ನೂ ಕೇಳಿದ ಮೇಲೆ ದೇವಿ ಮಾತೆಯು ಹೇಳಿದಳು, ಪುತ್ರ, ನೀನೇನು ಚಿಂತೆ ಮಾಡಬೇಡ. ಏನೆಲ್ಲ ನಡೆಯಿತೋ ಅದನ್ನು ಮರೆತು ಬಿಡು. ಹತ್ತಿರದಲ್ಲಿಯೇ ನನ್ನ ಸಣ್ಣ ತೋಟವಿದೆ. ಅಲ್ಲಿ ಅನೇಕ ಪ್ರಕಾರದ ಫಲ ನೀಡುವ ಗಿಡಗಳಿವೆ. ಹಂಪಲುಗಳನ್ನು ತಿಂದು ನಿನ್ನ ಹೊಟ್ಟೆ ತುಂಬಿಸಿಕೋ. ಏಕೆಂದರೆ ನೀನು ಮೂರು ದಿನಗಳಿಂದ ಏನನ್ನು ತಿನ್ನದೆ ಕುಡಿಯದೆ ಹಸಿದುಕೊಂಡಿದ್ದೀಯ. ನಿನ್ನ ಹೊಟ್ಟೆ ತುಂಬಿದ ನಂತರ ಕೆಲವು ಹಣ್ಣುಗಳನ್ನು ನಿನ್ನ ಹೆಂಡತಿ ಮಕ್ಕಳಿಗಾಗಿಯೂ ಕೂಡ ಕಿತ್ತು ತೆಗೆದುಕೊಂಡು ಹೋಗು. ನಿನ್ನ ಹೆಂಡತಿ ಮಕ್ಕಳು ನಿನ್ನನ್ನು ಭೇಟಿಯಾದ ತಕ್ಷಣ ನಿನ್ನ ತಂಗಿಯ ಮನೆಯಿಂದ ಏನನ್ನು ತೆಗೆದುಕೊಂಡು ಬಂದಿದ್ದೀಯಾ ಎಂದು ಕೇಳಿದರೆ, ನನ್ನ ತಂಗಿಯು ನಿಮಗಾಗಿ ಹಣ್ಣುಗಳನ್ನು ಕಳುಹಿಸಿದ್ದಾಳೆ ಎಂದು ಹೇಳು. ಹೀಗೆ ಹೇಳುವುದರಿಂದ ನೀನು ನಿನ್ನ ಹೆಂಡತಿ ಮಕ್ಕಳ ಮುಂದೆ ಮರ್ಯಾದೆಗೀಡಾಗುವುದರಿಂದ ತಪ್ಪಿಸಿಕೊಳ್ಳಬಹುದು. ಇದರಿಂದ ನಿನ್ನ ಮಾನ ಉಳಿಯುವುದು, ಪ್ರತಿಷ್ಠೆಯು ಕೂಡ ಹೆಚ್ಚುವುದು. ಈ ರೀತಿಯಲ್ಲಿ ರೋಹನನು ದೇವಿಯ ಮಾತುಗಳನ್ನು ಒಪ್ಪಿಕೊಂಡ.
ಮತ್ತು ವಯಸ್ಸಾದ ಅಮ್ಮನ ತೋಟಕ್ಕೆ ಬಂದು ತಲುಪಿದನು. ಅಲ್ಲಿ ನಾನಾ ಪ್ರಕಾರದ ಹಣ್ಣುಗಳು ಇದ್ದವು. ತಕ್ಷಣ ರೋಹನನು ಮರಗಳಿಂದ ಹಣ್ಣುಗಳನ್ನು ಕಿತ್ತು ತಿನ್ನತೊಡಗಿದನು. ಅವನ ಹೊಟ್ಟೆ ತುಂಬಿದ ನಂತರ ಕೆಲವು ಹಣ್ಣುಗಳನ್ನು ಕಿತ್ತು ತನ್ನ ಚೀಲದಲ್ಲಿ ತುಂಬಿಸಿಕೊಂಡನು. ಇದೆಲ್ಲ ಮಾಡಿದ ನಂತರ ರೋಹನನು ವಯಸ್ಸಾದ ಅಮ್ಮನಿಂದ ಆಜ್ಞೆಯನ್ನು ಪಡೆದು ತನ್ನ ಮನೆಯ ಕಡೆಗೆ ಹೊರಟನು. ಆಗ ವಯಸ್ಸಾದ ಅಮ್ಮ ರೋಹನ್ನಲ್ಲಿ ಹೇಳಿದಳು, ಹೇ ಪುತ್ರನೇ, ಹೋಗುವಾಗ ನನ್ನ ಈ ಎಂಟು ನುಡಿಮುತ್ತುಗಳನ್ನು ಕೇಳಿಸಿಕೊಂಡು ಹೋಗು, ನಿನ್ನ ಜೀವನದಲ್ಲಿ ಮುಂದೆ ಕೆಲಸಕ್ಕೆ ಬರುತ್ತದೆ. ಈ ಪ್ರಕಾರದಲ್ಲಿ ವಯಸ್ಸಾದ ಅಮ್ಮ ಈ ಎಂಟು ಮಾತುಗಳನ್ನು ರೋಹನನಿಗೆ ಹೇಳಿದಳು. ಆ ಎಂಟು ಮಾತುಗಳನ್ನು ಕೇಳಿ ರೋಹನ್ ತನ್ನ ಮನೆಗೆ ಹೊರಟು ಬಂದನು. ರೋಹನನು ತುಂಬಿದ ಚೀಲದೊಂದಿಗೆ ಮನೆಯನ್ನು ಪ್ರವೇಶಿಸುವುದನ್ನು ನೋಡಿ ಅವನ ಮಕ್ಕಳು ಕೇಳಿದರು, ಅಪ್ಪಾಜಿ, ನೀವು ಅತ್ತೆಯ ಮನೆಯಿಂದ ಬರುತ್ತಿದ್ದೀರಲ್ಲವೇ? ಅತ್ತೆಯು ನಮಗಾಗಿ ಏನನ್ನು ಕಳುಹಿಸಿದ್ದಾಳೆ? ಇದನ್ನು ಕೇಳಿ ರೋಹನನು ತನ್ನ ಕೈಲಿದ್ದ ಚೀಲವನ್ನು ತನ್ನ ಪತ್ನಿಯ ಕೈಗೆ ಕೊಟ್ಟನು. ಚೀಲವನ್ನು ನೀಡಿದ ನಂತರ ಮನೆಯಿಂದ ಹೊರಕ್ಕೆ ಹೊರಟು ಹೋದನು. ಹೊರಗೆ ಹೋದ ನಂತರ ಅವನ ಪತ್ನಿಯು ಚೀಲವನ್ನು ತೆರೆದು ನೋಡಿದಳು. ಚೀಲದಲ್ಲಿರುವುದನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಆ ಚೀಲವು ವಜ್ರ ವೈಡೂರ್ಯಗಳ ಫಲದಿಂದ ಕೂಡಿತ್ತು. ದಾಳಿಂಬೆ ಹಣ್ಣುಗಳನ್ನು ಒಡೆದಾಗ ಅದರ ಒಳಗಡೆಯಿಂದ ವಜ್ರದ ಹರಳುಗಳು ಹೊರಬಂದವು. ಮಾವಿನ ಹಣ್ಣನ್ನು ಕತ್ತರಿಸಿದಾಗ ಮಾವಿನ ಹಣ್ಣಿನ ಬೀಜದ ಜಾಗದಲ್ಲಿ ಚಿನ್ನದ ಬೀಜವು ಹೊರಬಂದಿತು. ಇದನ್ನು ನೋಡಿ ರೋಹನನ ಪತ್ನಿಯು ತುಂಬಾ ಖುಷಿಯಾದಳು ಮತ್ತು ಓಡೋಡಿ ತನ್ನ ಗಂಡನ ಬಳಿಗೆ ಬಂದಳು ಮತ್ತು ಹೇಳಿದಳು, ನೀವು ಮದುವೆಗೆ ಹೋಗಿದ್ದೀರಲ್ಲವೇ? ಅಷ್ಟಕ್ಕೂ ಏನನ್ನು ತೆಗೆದುಕೊಂಡು ಬಂದಿದ್ದೀರಿ? ತನ್ನ ಪತ್ನಿಯ ಮಾತುಗಳನ್ನು ಕೇಳಿ ರೋಹನ್ ಯೋಚಿಸತೊಡಗಿದನು. ಬಹುಶಃ ಮನೆಯವರಿಗೆ ನಾನು ತಂದಿರುವ ಹಣ್ಣುಗಳು ಇಷ್ಟವಾಗಲಿಲ್ಲವೇನೋ, ಆದ್ದರಿಂದ ನನ್ನ ಪತ್ನಿ ನನಗೆ ಇಂಥ ಮಾತುಗಳನ್ನು ಕೇಳುತ್ತಿದ್ದಾಳೆ. ಅವಳು ಯೋಚಿಸುತ್ತಿರಬೇಕು, ಮಕ್ಕಳಿಗಾಗಿ ಲಡ್ಡು ಪೇಡಾವನ್ನು ತೆಗೆದುಕೊಂಡು ಬರಬಹುದಾಗಿತ್ತು, ಅದರ ಬದಲಾಗಿ ಹಣ್ಣನ್ನು ತಂದಿದ್ದೀರಲ್ಲ ಎಂದುಕೊಳ್ಳುತ್ತಿರಬಹುದು ಎಂದು ಯೋಚಿಸಿ ರೋಹನ್ ತನ್ನ ಪತ್ನಿಗೆ ಹೇಳಿದ, ಹೇ ಪ್ರಿಯೆ, ನನ್ನ ತಂಗಿಯು ಏನನ್ನು ಕಳುಹಿಸಿದ್ದರೂ ಕೊಟ್ಟಿದ್ದರೂ ಅದು ತಂದು ನಿನ್ನ ಕೈಗೆ ನೀಡಿದ್ದೇನೆ. ಈಗ ಆ ಚೀಲದಲ್ಲಿ ಏನಿದ್ದರೂ ಅದನ್ನೇ ಮಕ್ಕಳಿಗೆ ಹಂಚಿಬಿಡು. ಆಗ ಅವನ ಪತ್ನಿ ಹೇಳಿದಳು, ಮೊದಲು ನೀನು ಮನೆಯ ಒಳಗಡೆ ಬಂದು ನೋಡು, ನಿನ್ನ ತಂಗಿಯು ನಿನಗಾಗಿ ಏನನ್ನು ಕಳುಹಿಸಿದ್ದಾಳೆ ಎಂದು ನಿನ್ನ ಕಣ್ಣಾರೆ ನೋಡು. ಇಷ್ಟು ಹೇಳಿ ಸುಶೀಲಾಳು ತನ್ನ ಪತಿಯ ಕೈಯನ್ನು ಹಿಡಿದುಕೊಂಡು ಮನೆಯೊಳಗೆ ಕರೆದುಕೊಂಡು ಹೋದಳು ಮತ್ತು ಹೇಳಿದಳು, ಇದನ್ನ ಒಮ್ಮೆ ನೋಡಿ, ನಮ್ಮ ನಾದಿನಿಯು ನಮಗಾಗಿ ಏನನ್ನು ಕಳುಹಿಸಿದ್ದಾಳೆ. ಇಷ್ಟು ಹೇಳಿ ಸುಶೀಲಾಳು ಚೀಲವನ್ನು ತೆರೆದು ತೋರಿಸಿದಳು. ಚೀಲದಲ್ಲಿರುವ ಫಲಗಳನ್ನು ಸುರಿಯುತ್ತಿದ್ದಂತೆ ಅದರಿಂದ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು ರತ್ನಗಳು ಹೊರಬಂದವು. ಆಗ ಸುಶೀಲಾ ಹೇಳಿದಳು, ಕೊನೆಗೂ ನಮ್ಮ ನಾದಿನಿಯು ಅದೃಷ್ಟವನ್ನೇ ಬದಲಿಸಿದ್ದಾಳೆ. ಅವಳು ಹಣ್ಣುಗಳಲ್ಲಿ ಮುತ್ತು ರತ್ನಗಳನ್ನು, ವಜ್ರ ವೈಡೂರ್ಯಗಳನ್ನು ಮುಚ್ಚಿಟ್ಟು ನಮಗೆ ಕಳುಹಿಸಿಕೊಟ್ಟಿದ್ದಾಳೆ. ಈ ದೃಶ್ಯವನ್ನು ನೋಡುತ್ತಿದ್ದಂತೆ ರೋಹನನಿಗೆ ಅರ್ಥವಾಯಿತು, ದಾರಿ ಮಧ್ಯದಲ್ಲಿ ನನ್ನನ್ನು ಭೇಟಿಯಾದ ಆ ವಯಸ್ಸಾದ ಮಾತೆಯು ಸಾಧಾರಣ ಮಹಿಳೆಯಲ್ಲ, ಅವಳು ದೇವಿ ಮಾತೆಯೇ ಆಗಿದ್ದಾಳೆ. ಆದರೆ ಇದರ ಬಗ್ಗೆ ರೋಹನನು ತನ್ನ ಪತ್ನಿಗೆ ಏನನ್ನೂ ಹೇಳಲಿಲ್ಲ. ಮನದಲ್ಲಿ ಆ ವಯಸ್ಸಾದ ಅಮ್ಮನಿಗೆ ಧನ್ಯವಾದವನ್ನು ಹೇಳಿದನು. ಈಗ ಗರುಡನು ತನ್ನ ಪತ್ನಿಗೆ ಕಥೆಯನ್ನು ಮುಂದುವರಿಸುತ್ತಾ ಹೇಳಿತು, ಓ ಪ್ರಿಯೆ, ರೋಹನ್ ಮತ್ತೊಮ್ಮೆ ಶ್ರೀಮಂತನಾದನು. ಸ್ವಲ್ಪ ದಿನಗಳ ಕಳೆದ ಮೇಲೆ ತನ್ನ ಹೆಂಡತಿ ಹಾಗೂ ಮಕ್ಕಳಿಗಾಗಿ ಭವ್ಯವಾದ ಬಂಗಲೆಯನ್ನು ನಿರ್ಮಾಣ ಮಾಡಿದನು. ತುಂಬಾ ಶ್ರೀಮಂತಿಕೆಯಿಂದ ರಾಜ ಮಹಾರಾಜರಂತೆ ಆ ಭವ್ಯವಾದ ಬಂಗಲೆಯಲ್ಲಿ ವಾಸ ಮಾಡತೊಡಗಿದನು.
ನಗರದ ಎಲ್ಲರೂ ರೋಹನ್ನನ್ನು ನೋಡಿ ಅವನನ್ನು ಎಲ್ಲರೂ ಗೌರವದಿಂದ ಕಾಣತೊಡಗಿದರು. ನಿಧಾನವಾಗಿ ರೋಹನನ ಭವ್ಯವಾದ ಅರಮನೆ ನಿರ್ಮಾಣವಾಯಿತು. ರೋಹನನು ಈಗ ರಾಜ ಮಹಾರಾಜರಂತೆ ಅರಮನೆಯಲ್ಲಿ ವಾಸ ಮಾಡತೊಡಗಿದನು. ಒಂದು ದಿನ ರೋಹನನ ಪತ್ನಿ ಸುಶೀಲಾ ರೋಹನ್ನಲ್ಲಿ ಹೇಳಿದಳು, ಇಂದು ಶ್ರಾವಣ ಮಾಸ ಪ್ರಾರಂಭವಾಗುವುದರಲ್ಲಿದೆ. ಶ್ರಾವಣದಲ್ಲಿ ಎಲ್ಲ ಸ್ತ್ರೀಯರು ತಮ್ಮ ತವರು ಮನೆಗೆ ಹೋಗುತ್ತಾರೆ. ನೀನು ಕೂಡ ನಿನ್ನ ಸಹೋದರಿಯ ಮನೆಗೆ ಹೋಗಿ ಅವಳನ್ನು ಮನೆಗೆ ಬಾ ಎಂದು ಆಮಂತ್ರಿಸು. ನಾನು ಕೂಡ ತವರು ಮನೆಗೆ ಹೋಗಿ ಬರುತ್ತೇನೆ. ಆನಂತರ ನಾನು ಕೂಡ ನನ್ನ ನಾದಿನಿಯನ್ನು ಭೇಟಿ ಮಾಡುತ್ತೇನೆ. ರೋಹನ್ ತನ್ನ ಪತ್ನಿಯ ಈ ಮಾತನ್ನು ಕೇಳಿ ಒಪ್ಪಿಕೊಂಡು ತನ್ನ ತಂಗಿಯ ಮನೆಯ ಕಡೆಗೆ ಹೊರಟನು. ಸ್ವಲ್ಪ ಸಮಯದ ನಂತರ ಅವನು ತನ್ನ ತಂಗಿಯ ಮನೆಗೆ ಬಂದು ತಲುಪಿದನು. ಮತ್ತೊಮ್ಮೆ ಅವನು ಅದೇ ಬಾಗಿಲ ಬಳಿ ಬಂದು ನಿಂತನು. ಅವನು ಕೆಲವು ದಿನಗಳ ಹಿಂದೆ ಅದೇ ದ್ವಾರದಲ್ಲಿ ಬಂದು ನಿಂತಿದ್ದನು. ಅದೇ ಸಮಯದಲ್ಲಿ ಕಮಲಾಳ ಅಕ್ಕ ಮನೆಯಿಂದ ಹೊರಬಂದಳು. ಹೊರಗಡೆಯ ದೃಶ್ಯವನ್ನು ನೋಡಿ ಓಡೋಡಿ ಕಮಲಾಳ ಬಳಿ ಬಂದಳು. ಹೇ ಕಮಲ, ಇಂದು ನಿನ್ನ ಸಹೋದರ ಬಂದಿದ್ದಾನೆ. ತನ್ನ ಅಕ್ಕನ ಬಾಯಿಂದ ಈ ಮಾತನ್ನು ಕೇಳಿ ಕಮಲ ಹೇಳಿದಳು, ಅಕ್ಕ, ಯಾವುದೋ ಭಿಕ್ಷುಕ ನನ್ನ ಅಣ್ಣನಾಗಲು ಸಾಧ್ಯವಿಲ್ಲ. ನನಗೆ ಯಾವ ಸಹೋದರರೂ ಇಲ್ಲ. ವಾಸ್ತವದಲ್ಲಿ ಕಮಲ ಹೀಗೇಕೆ ಹೇಳುತ್ತಿದ್ದಳು ಎಂದರೆ ಈ ಬಾರಿಯೂ ಕೂಡ ತನ್ನ ಅಣ್ಣನು ಅದೇ ಭಿಕಾರಿಯ ವೇಷದಲ್ಲಿ ಬಂದಿದ್ದಾನೆ ಎಂದು ಅಂದುಕೊಂಡಳು. ಆದರೆ ಈಗ ಅವಳ ಅಕ್ಕ ಹೇಳಿದಳು, ಕಮಲ, ಈ ಬಾರಿ ನಿನ್ನ ಅಣ್ಣ ಭಿಕಾರಿಯಂತೆ ಕಾಣುತ್ತಿಲ್ಲ, ಬದಲಾಗಿ ರಾಜ ಮಹಾರಾಜರಂತೆ ತೋರುತ್ತಿದ್ದಾನೆ. ನಿನ್ನ ಅಣ್ಣನನ್ನು ನೋಡಿ ನನಗನಿಸುತ್ತಿದೆ ಅವನು ಯಾವುದೋ ಒಂದು ದೇಶದ ಮಹಾರಾಜರಂತೆ ತೋರುತ್ತಿದ್ದಾನೆ. ನಿನ್ನ ಅಣ್ಣನ ಹಿಂದೆ ಮುಂದೆ ನಾಲ್ಕು ಜನ ಸಿಪಾಯಿಗಳಿದ್ದಾರೆ ಮತ್ತು ದ್ವಾರದ ಬಳಿ ಒಂದು ಸುಂದರವಾದ ರಥ ನಿಂತಿದೆ. ಒಮ್ಮೆ ಹೋಗಿ ನೋಡಾದರೂ ನೋಡು. ಕಮಲಾಳಿಗೆ ತನ್ನ ಅಕ್ಕನ ಬಾಯಿಂದ ಈ ಮಾತನ್ನು ಕೇಳಿ ಅದನ್ನು ನಂಬಲು ಕೂಡ ಸಾಧ್ಯವಾಗುವುದಿಲ್ಲ. ಸತ್ಯವನ್ನು ಅರಿಯಲು ಅವಳು ತನ್ನ ಅಣ್ಣನನ್ನು ಕದ್ದು ಮುಚ್ಚಿ ನೋಡತೊಡಗಿದಳು. ಕಮಲಾಳು ತನ್ನ ಅಣ್ಣನ ಆ ರೂಪವನ್ನು ನೋಡಿ ಒಮ್ಮೆಲೆ ದಂಗಾಗಿ ಹೋದಳು ಮತ್ತು ಯೋಚಿಸತೊಡಗಿದಳು, ನಿನ್ನೆ ಮೊನ್ನೆಯವರೆಗೂ ನನ್ನ ಅಣ್ಣ ಭಿಕಾರಿಯಾಗಿದ್ದನು, ತೊಡಲು ಸರಿಯಾದ ಬಟ್ಟೆಗಳು ಕೂಡ ಇರಲಿಲ್ಲ. ಅಂದ ಮೇಲೆ ಆಕಸ್ಮಿಕವಾಗಿ ಇಷ್ಟೊಂದು ಶ್ರೀಮಂತ ಹೇಗೆ ಆದನು? ಈಗಂತೂ ಕಮಲ ಆದರದಿಂದ ತನ್ನ ಅಣ್ಣನನ್ನು ಸ್ವಾಗತಿಸಿ ಅವನ ದೃಷ್ಟಿಯನ್ನು ತೆಗೆಯಲು ಶುರು ಮಾಡಿದಳು. ಅಣ್ಣನನ್ನು ಆದರಪೂರ್ವಕವಾಗಿ ತನ್ನ ಮನೆಯೊಳಗೆ ಕರೆದುಕೊಂಡು ಹೋದಳು ಮತ್ತು ಒಳಗಡೆ ಕರೆದುಕೊಂಡು ಹೋಗಿ ಹೇಳಿದಳು, ಅಣ್ಣ, ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ನೀವು ನಾಚಿಕೆ ಪಟ್ಟುಕೊಳ್ಳಬೇಕಾಯಿತು. ತನ್ನ ತಂಗಿಯ ಬಾಯಿಂದ ಈ ಮಾತನ್ನು ಕೇಳಿ ರೋಹನ್ ಹೇಳಿದನು, ಸಹೋದರಿ, ಏನೂ ತೊಂದರೆ ಇಲ್ಲ. ಆ ದಿನಗಳಲ್ಲಿ ನನ್ನ ಸಮಯ ಕೆಟ್ಟಿತ್ತು. ನಿನ್ನ ಎಲ್ಲ ತಪ್ಪುಗಳನ್ನು ನಾನು ಆ ದಿನವೇ ಕ್ಷಮಿಸಿದ್ದೆ. ಈಗ ನೀನು ಇದನ್ನೆಲ್ಲವನ್ನು ಬಿಟ್ಟು ಬಿಡು. ನನ್ನ ಜೊತೆ ತವರಿಗೆ ಬರುವ ತಯಾರಿ ಮಾಡಿಕೊ. ನಾನು ನಿನ್ನನ್ನು ಕರೆದುಕೊಂಡು ಹೋಗಲೆಂದೇ ಬಂದಿದ್ದೇನೆ. ನಿನ್ನ ಅತ್ತಿಗೆಯು ನಿನ್ನನ್ನು ಕರೆದುಕೊಂಡು ಬರಲು ನನ್ನನ್ನು ಕಳುಹಿಸಿಕೊಟ್ಟಿದ್ದಾಳೆ. ಇದನ್ನು ಕೇಳಿ ಕಮಲ ಖುಷಿ ಖುಷಿಯಿಂದ ತನ್ನ ಅಣ್ಣನ ಮನೆಗೆ ಬರಲು ತಯಾರಾದಳು ಮತ್ತು ರಥದಲ್ಲಿ ಕುಳಿತು ತನ್ನ ಅಣ್ಣನ ಜೊತೆಗೆ ತವರಿಗೆ ಹೊರಟು ಬಂದಳು. ಈ ಪ್ರಕಾರದಲ್ಲಿ ಕಮಲ ತನ್ನ ತವರಿಗೆ ಬಂದು ತಲುಪಿದಾಗ ತನ್ನ ಅಣ್ಣನ ಭವ್ಯವಾದ ಅರಮನೆಯನ್ನು ನೋಡಿ ಆಶ್ಚರ್ಯಚಕಿತಳಾದಳು. ಇದು ಭವ್ಯವಾದ ಒಂದು ಐಷಾರಾಮಿ ಮಹಲಾಗಿದೆ. ಒಳಗಡೆ ತುಂಬಾ ಜನ ನೌಕರರಿದ್ದಾರೆ. ಜೊತೆಗೆ ವಿವಿಧ ಬಗೆಯ ಮೃಷ್ಟಾನ್ನ ಭೋಜನ ಅಡುಗೆ ಮನೆಯಲ್ಲಿ ತುಂಬಿ ತುಳುಕುತ್ತಿದೆ. ತನ್ನ ತವರು ಮನೆಯ ಇಂತಹ ಭವ್ಯವಾದ ರೂಪವನ್ನು ನೋಡಿ ಅವಳು ದಂಗಾಗಿ ಹೋದಳು. ಮತ್ತೊಂದು ಕಡೆಗೆ ರೋಹನನ ಪತ್ನಿಯೂ ಕೂಡ ತನ್ನ ನಾದಿನಿಯ ಸೇವೆ ಮಾಡಿದಳು. ಸುಶೀಲಾಳು ತನ್ನ ನಾದಿನಿಯ ಕಾರಣದಿಂದಾಗಿ ತಮಗೆ ಈ ಆಸ್ತಿ ಅಂತಸ್ತು ದೌಲತ್ತು ಒದಗಿ ಬಂದಿದೆ ಎಂದು ಅಂದುಕೊಂಡಿದ್ದಳು.
ತನ್ನ ನಾದಿನಿ ಸಹಾಯ ಮಾಡಿದ್ದರಿಂದಲೇ ನಾವು ಈ ಹಂತಕ್ಕೆ ತಲುಪಿದ್ದೇವೆ ಎಂದು ಅಂದುಕೊಂಡಳು. ಏಕೆಂದರೆ ರೋಹನನು ಎಂದಿಗೂ ತಮಗೆ ಶ್ರೀಮಂತಿಕೆ ಒದಗಿ ಬಂದ ಕಾರಣವನ್ನು ತನ್ನ ಪತ್ನಿಯಲ್ಲಿ ಹೇಳಿಕೊಂಡಿರಲಿಲ್ಲ. ಅವನಿಗೆ ಗೊತ್ತಿತ್ತು, ಇದು ಕಮಲಾಳ ಕಾರಣದಿಂದಾಗಿರಲಿಲ್ಲ, ಬದಲಾಗಿ ದೇವಿ ಮಾತೆಯ ಆಶೀರ್ವಾದದಿಂದಾಗಿ ತಾವು ಶ್ರೀಮಂತರಾಗಿದ್ದೇವೆ ಎಂದು ಅವನಿಗೆ ಗೊತ್ತಿತ್ತು. ಆದರೆ ಸುಶೀಲಾ ಇದೆಲ್ಲ ತನ್ನ ನಾದಿನಿಯ ಕಾರಣದಿಂದಲೇ ಎಂದು ತಿಳಿದು ಅವಳು ತನ್ನ ನಾದಿನಿಯ ಸೇವೆಯನ್ನು ಮಾಡತೊಡಗಿದಳು. ಅವಳನ್ನು ಚೆನ್ನಾಗಿ ನೋಡಿಕೊಂಡಳು. ಸ್ವಲ್ಪ ದಿನ ಕಳೆದ ಮೇಲೆ ಯಾವಾಗ ಕಮಲಾಳು ಗಂಡನ ಮನೆಗೆ ಹೋಗುವ ಸಮಯ ಬರುತ್ತದೋ ಆಗ ಸುಶೀಲಾ ತನ್ನ ಗಂಡನಲ್ಲಿ ಹೇಳಿದಳು, ರೀ, ನಾಳೆ ಕಮಲಾ ತನ್ನ ಗಂಡನ ಮನೆಗೆ ಹೋಗುತ್ತಿದ್ದಾಳೆ. ನೀವು ಈಗಲೇ ಪೇಟೆಗೆ ಹೋಗಿ ನಿಮ್ಮ ತಂಗಿಗಾಗಿ ಯಾವುದಾದರೂ ಒಂದು ಒಳ್ಳೆಯ ಉಡುಗೊರೆಯನ್ನು ತೆಗೆದುಕೊಂಡು ಬನ್ನಿ. ತನ್ನ ಪತ್ನಿಯ ಬಾಯಿಂದ ಹೊರಬಂದ ಇಂತಹ ಮಾತುಗಳನ್ನು ಕೇಳಿ ರೋಹನನು ಪೇಟೆಗೆ ಹೊರಟು ಬಂದನು. ಒಂದು ಚಪ್ಪಲಿಯ ಅಂಗಡಿಯ ಚಮ್ಮಾರನ ಬಳಿಗೆ ಬಂದನು ಮತ್ತು ಹೇಳಿದನು, ಚಮ್ಮಾರಣ್ಣ, ನನ್ನ ತಂಗಿಗೆ ಉಡುಗೊರೆಯಾಗಿ ನೀಡಲು ಒಂದು ಮಾತನಾಡುವ ಚಪ್ಪಲಿಯನ್ನು ಹೊಲಿದು ಕೊಡುತ್ತೀಯಾ? ಆಗ ಚಮ್ಮಾರನು ಹೇಳಿದನು, ಸೇಠ್ ಅವರೇ, ನಾನು ಮಾತನಾಡುವ ಚಪ್ಪಲಿಯಂತೂ ಮಾಡಿಕೊಡುತ್ತೇನೆ, ಅದಕ್ಕೆ ತುಂಬಾ ಬೆಲೆಯನ್ನು ನೀಡಬೇಕಾಗುತ್ತದೆ. ಆಗ ರೋಹನ್ ಹೇಳಿದನು, ಹೇ ಚಮ್ಮಾರಣ್ಣ, ನೀನು ಎಷ್ಟು ಹಣವನ್ನು ಕೇಳುತ್ತೀಯೋ ನಾನು ಅಷ್ಟು ಹಣವನ್ನು ನೀಡುತ್ತೇನೆ. ನೀನು ಎಂಥ ಚಪ್ಪಲಿಯನ್ನು ಮಾಡಬೇಕೆಂದರೆ ನನ್ನ ತಂಗಿ ಅದನ್ನು ಹಾಕಿಕೊಂಡು ನಡೆಯುತ್ತಿರುವಾಗ ಪದೇ ಪದೇ ಆ ಚಪ್ಪಲಿಯು ಈ ಎಂಟು ನುಡಿಮುತ್ತುಗಳನ್ನು ಅವಳಿಗೆ ಹೇಳುತ್ತಿರಬೇಕು ಮತ್ತು ನೆನಪಿಸುತ್ತಿರಬೇಕು. ಆಗ ರೋಹನನು ಆ ಚಮ್ಮಾರನಿಗೆ ಜ್ಞಾನದ ಈ ಎಂಟು ನುಡಿಮುತ್ತುಗಳನ್ನು ಹೇಳುತ್ತಾನೆ. ಆ ಎಂಟು ನುಡಿಮುತ್ತುಗಳನ್ನು ವಯಸ್ಸಾದ ಆ ಅಮ್ಮನು, ಅಂದರೆ ದೇವಿ ಮಾತೆಯು ರೋಹನನಿಗೆ ಹೇಳಿದ್ದಳು. ಈ ಪ್ರಕಾರದಲ್ಲಿ ರೋಹನನು ಒಂದೊಂದು ನುಡಿಮುತ್ತುಗಳನ್ನು ಚಮ್ಮಾರನಿಗೆ ಹೇಳಿದನು. ಈ ನುಡಿಮುತ್ತುಗಳು ಜ್ಞಾನವರ್ಧಕ ನುಡಿಮುತ್ತುಗಳಾಗಿವೆ. ಮೊದಲನೆಯದಾಗಿ, ಯಾವುದೇ ವ್ಯಕ್ತಿಯು ಅಜ್ಞಾನಿಯಾಗಿದ್ದರೆ, ಅವನು ಜ್ಞಾನವನ್ನು ಹೊಂದಿಲ್ಲದೇ ಇದ್ದರೆ ಆ ವ್ಯಕ್ತಿಯಲ್ಲಿ ಧನದ ಕೊರತೆ ಉಂಟಾಗುತ್ತದೆ. ಎರಡನೆಯದಾಗಿ, ಸಮಯವನ್ನು ನಂಬಿಕೊಂಡು ಕೆಲಸ ಮಾಡದೆ ಕುಳಿತುಕೊಂಡ ವ್ಯಕ್ತಿಗೆ ಎಂದಿಗೂ ಅದೃಷ್ಟ ಒಲಿಯುವುದಿಲ್ಲ. ಮೂರನೆಯದಾಗಿ, ಸ್ವತಃ ಕೆಲಸ ಮಾಡದೆ ಸೋಮಾರಿತನ ತೋರುವ ವ್ಯಕ್ತಿಯಲ್ಲಿ ಎಂದಿಗೂ ಪರಿವರ್ತನೆ ಉಂಟಾಗುವುದಿಲ್ಲ, ಆತನು ಬಡವನಾಗಿಯೇ ಇರುತ್ತಾನೆ. ನಾಲ್ಕನೆಯದಾಗಿ, ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡು ಬಡತನವನ್ನು ದೂರ ಮಾಡಬಹುದು. ಅಸಹಾಯಕನನ್ನಾಗಿ ಸಮಯವನ್ನು ದೂಷಿಸಬೇಡ. ಐದನೆಯದಾಗಿ, ಸ್ವತಃ ಕರ್ಮ ಸಾಧನೆಯಲ್ಲಿ ತೊಡಗು, ಬಡತನವನ್ನು ದೂರ ಮಾಡು. ಆರನೆಯದಾಗಿ, ಯಾರು ಕೆಲಸ ಮಾಡದೆ ಅದೃಷ್ಟವನ್ನು ನಂಬಿ ಕುಳಿತಿರುತ್ತಾರೋ ಅವರು ಎಂದೆಂದಿಗೂ ಬಡವರಾಗಿರುತ್ತಾರೆ. ಏಳನೆಯದಾಗಿ, ಯುದ್ಧದಲ್ಲಿ ಆಯುಧಗಳು ಎಷ್ಟು ಮುಖ್ಯವಾಗಿರುತ್ತದೆಯೋ ಅಷ್ಟೇ ಬಡತನವನ್ನು ಹೋಗಲಾಡಿಸಲು ಜ್ಞಾನ ಪ್ರಮುಖ ಆಯುಧವಾಗಿರುತ್ತದೆ. ಓ ಚಮ್ಮಾರ ಸಹೋದರನೇ, ನನ್ನ ಸಹೋದರಿಯು ಎಂಟನೆಯ ಹೆಜ್ಜೆಯನ್ನು ಇಟ್ಟಾಗ ನಿನ್ನ ಪಾದರಕ್ಷೆಗಳು ಇದೇ ಮಾತನ್ನು ಹೇಳುತ್ತಿರಬೇಕು. ಅದೇನೆಂದರೆ, ಯಾರು ಹಣ, ಆಸ್ತಿ, ಅಂತಸ್ತು ಬಂದ ನಂತರ ಬದಲಾಗುತ್ತಾರೋ, ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾರೋ ಅವರು ಬೇಗ ಬಡವರಾಗುತ್ತಾರೆ. ಈ ಎಂಟು ಮಾತುಗಳನ್ನು ಹೇಳುವ ಪಾದರಕ್ಷೆಗಳನ್ನು ನನಗೆ ತಯಾರಿ ಮಾಡಿಕೊಡು. ಈ ಪಾದರಕ್ಷೆಗಳನ್ನು ಹಾಕಿದಾಗ ನನ್ನ ತಂಗಿ ಈ ಎಂಟು ನುಡಿಮುತ್ತುಗಳನ್ನು ಕೇಳಿಸಿಕೊಳ್ಳುತ್ತಾಳೆ. ಆನಂತರ ಅವಳಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ.
ತಾನು ಹಣದ ಅಹಂಕಾರದಲ್ಲಿ ಮೆರೆದು ತನ್ನ ಅಣ್ಣನನ್ನು ಈ ರೀತಿ ಅಪಮಾನಿಸಬಾರದಿತ್ತು ಎಂದು ಅವಳಿಗೆ ಅರ್ಥವಾಗುತ್ತದೆ. ಆಗ ಗರುಡನು ತನ್ನ ಪತ್ನಿಯಲ್ಲಿ ಹೇಳಿತು, ಈ ರೀತಿಯಲ್ಲಿ ರೋಹನನು ತನ್ನ ತಂಗಿಗಾಗಿ ಮುತ್ತು, ರತ್ನ, ವಜ್ರ ಹವಳಗಳನ್ನು ಹೊಂದಿರುವ ಮತ್ತು ಚಿನ್ನ ಬೆಳ್ಳಿಯಿಂದ ಮಾಡಲ್ಪಟ್ಟಿರುವ ಪಾದರಕ್ಷೆಯನ್ನು ತನ್ನ ತಂಗಿಗಾಗಿ ಮಾಡಿಸಿದನು ಮತ್ತು ಆ ಪಾದರಕ್ಷೆಗಳನ್ನು ತೆಗೆದುಕೊಂಡು ತನ್ನ ಸಹೋದರಿಗೆ ಉಡುಗೊರೆಯಾಗಿ ನೀಡಿದನು. ರತ್ನಖಚಿತವಾದ ಚಿನ್ನದ ಪಾದರಕ್ಷೆಯನ್ನು ನೋಡಿ ಕಮಲ ತುಂಬಾ ಖುಷಿಯಾದಳು. ಇದಾದ ಮೇಲೆ ಕಮಲ ತನ್ನ ಅಣ್ಣನಿಗೆ ವಿದಾಯ ಹೇಳಿ ತನ್ನ ಮನೆಗೆ ಹೊರಟು ಹೋದಳು. ಇತ್ತ ಕಡೆ ಕಮಲ ತನ್ನ ಗಂಡನ ಮನೆಗೆ ಬಂದು ತಲುಪಿದಾಗ ಅವಳ ತಂಗಿ ಹಾಗೂ ಅಕ್ಕ ಇಬ್ಬರೂ ಕೇಳಿದರು, ಹೇ ಕಮಲ, ನೀನು ನಿನ್ನ ಅಣ್ಣನ ಮನೆಯಿಂದ ಬರುತ್ತಿದ್ದೀಯಾ? ನಿನ್ನ ಅಣ್ಣ ನಿನಗಾಗಿ ಯಾವ ಉಡುಗೊರೆ ನೀಡಿದ್ದಾನೆ? ಆಗ ಕಮಲ ತನ್ನ ಅಕ್ಕ, ತಂಗಿ, ಅತ್ತೆ, ಮಾವ ಮತ್ತು ತನ್ನ ಮೈದುನ ಭಾವಂದಿರ ಮುಂದೆ ತನ್ನ ಅಣ್ಣ ಕೊಟ್ಟ ಚಿನ್ನದ ಪಾದರಕ್ಷೆಯನ್ನು ತೋರಿಸಿದಳು ಮತ್ತು ಹೇಳಿದಳು, ನೋಡಿ, ನನಗೆ ಉಡುಗೊರೆಯಾಗಿ ನನ್ನ ಅಣ್ಣನು ಚಿನ್ನದ ಪಾದರಕ್ಷೆಯನ್ನು ನೀಡಿದ್ದಾನೆ. ಮುತ್ತು ರತ್ನಗಳಿಂದ ಪೋಣಿಸಿದ ವಜ್ರದ ಹರಳುಗಳಿಂದ ಜೋಡಿಸಿದ ಈ ಪಾದರಕ್ಷೆಯನ್ನು ನನ್ನ ಅಣ್ಣ ನನಗೆ ನೀಡಿದ್ದಾನೆ. ನಂತರ ಕಮಲ ಚಪ್ಪಲಿಯನ್ನು ಧರಿಸಿ ಅವರೆಲ್ಲರ ಮುಂದೆ ನಡೆಯಲು ಶುರು ಮಾಡಿದಳು. ಕಮಲ ಆ ಪಾದರಕ್ಷೆಗಳನ್ನು ತೊಟ್ಟು ನಡೆಯುತ್ತಿದ್ದಂತೆ ಆ ಪಾದರಕ್ಷೆಗಳು ಹೇಳುತ್ತಿದ್ದವು, ಯಾರು ಹಣ, ಆಸ್ತಿ, ಅಂತಸ್ತು ಬಂದ ನಂತರ ಬದಲಾಗುತ್ತಾರೋ, ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾರೋ ಅವರು ಬೇಗ ಬಡವರಾಗುತ್ತಾರೆ. ಕಮಲ ಈ ಪಾದರಕ್ಷೆಗಳ ಮಾತು ಕೇಳುತ್ತಿದ್ದಂತೆ ನಾಚಿಕೆಯಿಂದ ತಲೆ ತಗ್ಗಿಸಿದಳು ಮತ್ತು ತನ್ನ ಅಣ್ಣನನ್ನು ನೆನಪು ಮಾಡಿಕೊಂಡು ಒಮ್ಮೆಲೆ ಅಳತೊಡಗಿದಳು. ಆಗ ಅವಳ ತಂಗಿ ಹಾಗೂ ಅಕ್ಕ ಇಬ್ಬರೂ ಕೇಳಿದರು, ಏನಾಯಿತು, ನೀನು ಆಕಸ್ಮಿಕವಾಗಿ ಅಳುತ್ತಿದ್ದೀಯಲ್ಲ? ಆಗ ಕಮಲ ತನ್ನ ತಂಗಿ ಹಾಗೂ ಅಕ್ಕನಿಗೆ ನಡೆದ ಎಲ್ಲಾ ಘಟನೆಯನ್ನು ವಿವರಿಸಿ ಹೇಳಿದಳು. ಅಕ್ಕ, ನಾನು ಹಣದ ಮದದಿಂದ ನನ್ನ ಅಣ್ಣನಿಗೆ ಏನೇನೋ ಕೆಟ್ಟದಾಗಿ ಮಾತನಾಡಿದೆ. ನನ್ನ ಅಣ್ಣನಿಗೆ ಒಂದು ಲೋಟ ನೀರು ಕೂಡ ಕೊಡಲಿಲ್ಲ ನೋಡು. ಆದರೂ ನನ್ನ ಅಣ್ಣನು ನನಗೆ ಎಂತಹ ಬೆಲೆ ಬಾಳುವ ಪಾದರಕ್ಷೆಯನ್ನು ಮಾಡಿಸಿಕೊಟ್ಟಿದ್ದಾನೆ. ಈಗಂತೂ ನನಗೆ ನನ್ನ ಮೇಲೆಯೇ ಕೋಪ ಬರತೊಡಗಿದೆ. ನನಗೆ ಈಗ ಬದುಕಲು ಇಷ್ಟವಿಲ್ಲ. ಆಗ ಕಮಲಾಳ ಅಕ್ಕ ಕಮಲಾಳಿಗೆ ಬುದ್ಧಿ ಹೇಳಿದಳು, ಏನು ನಡೆಯಿತೋ ಅದನ್ನೆಲ್ಲ ಮರೆತು ಬಿಡು. ಮುಂದೆ ಯಾರೊಂದಿಗೂ ಈ ರೀತಿ ನಡೆದುಕೊಳ್ಳಬೇಡ. ಏಕೆಂದರೆ ಯಾವ ವ್ಯಕ್ತಿಯು ಹಣ, ಆಸ್ತಿ, ಅಂತಸ್ತು ಬಂದ ನಂತರ ಅಹಂಕಾರಿಯಾಗುತ್ತಾನೋ ಅವನಿಂದ ಲಕ್ಷ್ಮೀದೇವಿ ದೂರ ಸಾಗುತ್ತಾಳೆ. ಈ ನನ್ನ ಮಾತನ್ನು ಎಂದಿಗೂ ನೆನಪಿಟ್ಟುಕೋ. ಈ ರೀತಿಯಲ್ಲಿ ಕಮಲಾಳ ಅಕ್ಕ ಅವಳಿಗೆ ಎಂಟು ನುಡಿಮುತ್ತನ್ನು ಹೇಳಿದಳು. ಕಮಲ, ಯಾವ ವ್ಯಕ್ತಿಯು ರಾತ್ರಿಯ ಸಮಯದಲ್ಲಿ ಎಂಜಲು ಪಾತ್ರೆಗಳನ್ನು ತೆಗೆದು ಹಾಗೆಯೇ ಇಡುತ್ತಾರೋ ಮತ್ತು ಊಟ ತಿಂಡಿಯನ್ನು ತಿನ್ನದೆ ನಷ್ಟಗೊಳಿಸುತ್ತಾರೋ ಅಂಥ ವ್ಯಕ್ತಿಯು ಬಹುಬೇಗ ನಿರ್ಧನರಾಗುತ್ತಾರೆ. ಎರಡನೇ ನುಡಿಮುತ್ತು, ಯಾವ ಮನೆಯಲ್ಲಿ ಸ್ತ್ರೀ ಅಪಮಾನವಾಗುತ್ತದೋ ಮತ್ತು ಸ್ತ್ರೀಯರಿಗೆ ಮರ್ಯಾದೆಯನ್ನು ನೀಡುವುದಿಲ್ಲವೋ ಆ ಮನೆಯಲ್ಲಿ ದೇವಿ ಲಕ್ಷ್ಮಿಯು ಹೆಚ್ಚು ಕಾಲ ಉಳಿಯುವುದಿಲ್ಲ. ಯಾವ ಮನೆಯ ಸ್ತ್ರೀಯರು ಸೂರ್ಯಾಸ್ತದ ನಂತರ ತಮ್ಮ ಮನೆಯಲ್ಲಿ ಕಸವನ್ನು ಗುಡಿಸುತ್ತಾರೋ ಅಂತಹ ಪರಿವಾರದ ಜನರು ಆದಷ್ಟು ಬೇಗ ಬಡವರಾಗುತ್ತಾರೆ. ನಾಲ್ಕನೆಯ ಮಾತು, ಯಾವ ಪರಿವಾರದಲ್ಲಿ ಹಣಕ್ಕೆ ಮರ್ಯಾದೆಯನ್ನು ನೀಡುವುದಿಲ್ಲವೋ, ಬೇಡವಾದ ವಿಷಯದಲ್ಲಿ ಹಣವನ್ನು ದುಂದುವೆಚ್ಚ ಮಾಡುತ್ತಾರೋ ಅಂತಹ ಮನೆಯಿಂದಲೂ ಕೂಡ ಲಕ್ಷ್ಮಿ ಕೋಪ ಮಾಡಿಕೊಂಡು ಹೊರಟು ಹೋಗುತ್ತಾಳೆ.
ಐದನೆಯ ನುಡಿಮುತ್ತು ಏನೆಂದರೆ, ಯಾರು ಹಣ ಬಂದ ನಂತರ ಆ ಹಣದಿಂದ ಮತ್ತೊಬ್ಬರ ಗೌರವಕ್ಕೆ ಮಾನ ಮರ್ಯಾದೆಗೆ ಧಕ್ಕೆ ತರುತ್ತಾರೋ ಅಥವಾ ತಮ್ಮ ಹಣದ ಮದದಿಂದ ಮತ್ತೊಬ್ಬರಿಗೆ ತೊಂದರೆ ನೀಡುತ್ತಾರೋ ಅಂಥವರ ಮನೆಯಿಂದಲೂ ಕೂಡ ಮಾತಾ ಲಕ್ಷ್ಮಿಯು ಬಹುಬೇಗ ಹೊರಟು ಹೋಗುತ್ತಾಳೆ. ಆರನೆಯದಾಗಿ, ಯಾವ ಮನೆಯ ಜನರು ತಮ್ಮ ಕರ್ತವ್ಯದ ಪಾಲನೆಯನ್ನು ಮಾಡುವುದಿಲ್ಲವೋ ಮತ್ತು ತಮ್ಮ ಕಾರ್ಯವನ್ನು ನಾಳೆ ಮಾಡುತ್ತೇನೆ ಎಂದು ಮುಂದೂಡುತ್ತಾ ಇರುತ್ತಾರೋ ಅವರ ಮನೆಯಿಂದಲೂ ಕೂಡ ಲಕ್ಷ್ಮಿಯು ಹೊರಟು ಹೋಗುತ್ತಾಳೆ. ಏಳನೆಯ ನುಡಿಮುತ್ತು, ಯಾವ ಪರಿವಾರದ ಜನರು ಗುರು ಹಿರಿಯರಿಗೆ ಗೌರವಾದರ ನೀಡುವುದಿಲ್ಲವೋ ಮತ್ತು ಬಲ್ಲವರ ಮಾತುಗಳನ್ನು ಕೇಳುವುದಿಲ್ಲವೋ ಮತ್ತು ತಮಗಿಂತ ಹಿರಿಯರಿಗೆ ಮಾತುಗಳಿಂದ ನಿಂದಿಸುತ್ತಾರೋ ಅಂಥವರು ಕೂಡ ಬಡತನವನ್ನು ಎದುರಿಸಬೇಕಾಗುತ್ತದೆ ಮತ್ತು ಬಡತನವನ್ನು ನೋಡಬೇಕಾಗುತ್ತದೆ. ಎಂಟನೆಯ ಮತ್ತು ಕೊನೆಯ ನುಡಿಮುತ್ತು, ಮನೆಯ ಪರಿವಾರದ ಜನರು ಯಾವಾಗ ತಮ್ಮ ಮನೆಯವರನ್ನು ಮತ್ತು ತಮ್ಮ ಮನೆಗೆ ಬಂದ ಅತಿಥಿಗಳನ್ನು ಗೌರವಿಸುವುದಿಲ್ಲವೋ, ಆದರ ಭಾವದಿಂದ ನೋಡುವುದಿಲ್ಲವೋ ಅಥವಾ ತಮ್ಮ ಬಾಗಿಲಲ್ಲಿಯೇ ಭಿಕ್ಷುಕರನ್ನು ಖಾಲಿ ಕೈಯಲ್ಲಿ ಕಳುಹಿಸುತ್ತಾರೋ ಅಂಥವರಿಂದಲೂ ಕೂಡ ಮಾತೆ ಶ್ರೀಲಕ್ಷ್ಮಿ ಸಿಟ್ಟಾಗಿ ಹೊರಟು ಹೋಗುತ್ತಾಳೆ. ಈ ಪ್ರಕಾರದಲ್ಲಿ ಕಮಲಾಳಕ್ಕ ಕಮಲಾಳಿಗೆ ಎಂಟು ನುಡಿಮುತ್ತುಗಳನ್ನು ಹೇಳಿದಳು ಮತ್ತು ತನ್ನ ತಂಗಿಯಲ್ಲಿ ಹೇಳಿದಳು, ಹೇ ಸಹೋದರಿ, ನನ್ನ ಈ ಎಂಟು ನುಡಿಮುತ್ತುಗಳನ್ನು ಯಾವಾಗಲೂ ನಿನ್ನ ತಲೆಯಲ್ಲಿ ಬಂಧಿಸಿಡು ಎಂದು ಹೇಳಿದಳು. ಈಗ ಮುದಿಗರುಡ ತನ್ನ ಪತ್ನಿಯಲ್ಲಿ ಹೇಳಿತು. ಈ ರೀತಿಯಲ್ಲಿ ರೋಹನನ ಸಹೋದರಿ ಕಮಲ ಒಂದೇ ಕ್ಷಣದಲ್ಲಿ ಬದಲಾದಳು. ಅವಳಿಗೆ ಅರ್ಥವಾಯಿತು, ಈ ರೀತಿಯಲ್ಲಿ ಲಕ್ಷ್ಮಿ ಬರುತ್ತಾಳೆ ಹೋಗುತ್ತಾಳೆ, ಎಂದಿಗೂ ಅಹಂಕಾರವನ್ನು ತೋರಿಸಬಾರದು ಎಂದು. ವೀಕ್ಷಕರೇ, ಈ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಪ್ರತಿಕ್ರಿಯೆಯನ್ನು ಅವಶ್ಯವಾಗಿ ಕಾಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.